ಇಲ್ಲ, ನಾನೇನಿಲ್ಲಮ್ಮ, ನಾನು ಒಂದು ನೀವು ಹೇಳಿದ್ರಲ್ವಾ ಹಿಂದಿನೇ ಆಡ್ಸಿ, ಅದೇ ಆಡ್ಸ್ಬೇಡಿ, ಕನ್ನಡ ಮಾತ್ರ ಆಡ್ಸಿ ಅಂದ್ರಲ್ವಾ?
ಆಡ್ಸ್ಬೇಡಿ, ತಮಿಳು, ತೆಲುಗು, ಹಿಂದಿ.
ನಾವೇನ್ ಮಾಡಿದ್ವಿ ಈಗ,
ಫಸ್ಟೇ ನೀವು ಮೊದಲು ನಮ್ಗೆ ಕೊಟ್ಬಿಟ್ಟು, ನಾವು 4 ವರ್ಷ ಆಯ್ತಮ್ಮ ಮಾಡಿ, ಕೋವಿಡಿಂದ ಇತ್ತೀಚೆಗೆ ಮಾಡಿಲ್ಲ. ಅವಾಗೆಲ್ಲ ನೀವು ನಮ್ಮ ಸ್ಕೂಲ್ ಪ್ರೋಗ್ರಾಮ್ ನೋಡಿದ್ದೀರಾ, ಅವಾಗ ಹಿಂದಿ ಮಾಡಿದ್ವಿ. ಬೇರೆ ಭಾಷೆಗೆ ಅಡ್ಡಿ ಇರುತ್ತೆ, ಹಿಂದಿ ಓಕೆ ಅಂತ ನಾವು ತಿಳ್ಕೊಂಡು ಇವಾಗ ಹೇಳ್ಕೊಟ್ಬಿಟ್ಟಿದ್ದೀವಿ. ಈಗ ಒಂದೂವರೆ ತಿಂಗಳಿಂದ ಪ್ರಾಕ್ಟೀಸು, ಇವಾಗ ಸೆಕೆಂಡು ಫೋರ್ತು, ಇವಾಗ 15 ದಿನದಲ್ಲಿ
ಆ ಮಕ್ಕಳಿಗೆ ಬೇರೆ ಚೇಂಜ್ ಮಾಡಕ್ ಆಗ್ತಾ ಇಲ್ಲ.
ಇದು ಲಿಸ್ಟು ನೋಡಿ,
ಬೇರೆ ನೋಡಿ ಲಿಸ್ಟ್ ಇದೆ ನೋಡಿ.
ಸೆಕೆಂಡ್ ಫೋರ್
ನಮಗೆ ಈ ಮಕ್ಕಳ ಹಿತದೃಷ್ಟಿಯಿಂದ ಒಂದು ರಿಕ್ವೆಸ್ಟ್ ಅಷ್ಟೇ ನಿಮ್ಮ ಹತ್ರ, ಬೇರೆ ಏನಿಲ್ಲ.
ಒಂದು 5 ನಿಮಿಷ ಕೂಲಂಕುಷವಾಗಿ ನೋಡಿ.
ಸಡನ್ ಆಗಿ ಇವಾಗ ಮಕ್ಕಳು
ಬರೀ ಹಿಂದಿನೇ ಆಗುತ್ತೆ.
ಕ್ಯಾನ್ಸಲ್ ಮಾಡಿದ್ರೆ ಪೇರೆಂಟ್ಸ್ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ.
ಕ್ಯಾನ್ಸಲ್ ಮಾಡಿದ್ರು ಆ ಮಕ್ಕಳು ಬೇಜಾರಾಗ್ತಾರೆ.
ಮೇಡಮ್, ನಾನು ಒಂದೇ ಇಲ್ಲ, ನಾನು ಯಾವುದನ್ನು ಕ್ಯಾನ್ಸಲ್ ಮಾಡಿ ಅಂತಿಲ್ಲ, ಬದಲಿಗೆ ಕನ್ನಡದ ಹಾಡೆಲ್ಲ
ಡ್ರೆಸ್ಸು ಬೇರೆ ಮ್ಯೂಸಿಕ್ಕು ಆ ಸ್ಟೆಪ್ಪಿಗೂ ಸರಿ ಹೋಗಲ್ಲ, ಮಕ್ಕಳು ಕಲಿಯಲ್ಲ, ದೊಡ್ಡವರು
ಆ
ಆಡಿಸಿ.
ಅದನ್ನ
ಕಲೀತಾ ಇಲ್ವಲ್ಲಮ್ಮ, ಒಂದು ವಾರ ಇದೆ, 4ನೇ ತಾರೀಕು.
ಬದಲಿಗೆ ಅಲ್ಲ, ನಾನು ಯಾವುದನ್ನು ಖಂಡಿತವಾಗಿ ಹೇಳ್ತೀನಿ, ಇಲ್ಲಿ ಮಕ್ಳ ವಿಚಾರ ಅಂತ ಬಂದಾಗ
10 ದಿನದಲ್ಲಿ ನೋಡಿ.
ನನಗೆ ಇಲ್ಲ ಇಲ್ಲ
ನೆಕ್ಸ್ಟ್
ಮಕ್ಕಳನ್ನ ನಾವು ಯಾವುದಕ್ಕೂ
ಇಲ್ಲ
ವರ್ಷದಿಂದ ನಾವು
ತೆಗಿಯಲ್ಲ.
ಅಲ್ಲ,
ಮಾಡೋದಾದ್ರೆ ಯಾವುದನ್ನು ಬೇರೆ ಭಾಷೆ ತೆಗಿಯಲ್ಲ.
ಕನ್ನಡ ಭಾಷೆಗೆ ಹೋಗಲ್ಲ
ನಮಗೆ ಗೊತ್ತಿಲ್ಲ ಇದು ಮಾಡ್ಬೋದು ಅಂತ ನಾವು ಹೇಳ್ಕೊಟ್ಬಿಟ್ಟಿದೀವಿ.
ಅಲ್ಲ. ನಮಗೆ
ಆ್ಯಂಡ್ ಇದೊಂದು ಸ್ವಲ್ಪ ಮುಂಚೆ ಬಂದಿದ್ರೆ ಚೆನ್ನಾಗಿರೋದು.
ಇದೊಂದು ವರ್ಷ ನಾವು ರಿಕ್ವೆಸ್ಟ್ ಅಷ್ಟೇ ಹೇಳ್ತಾ ಇರೋದು.
ಇರಮ್ಮ ಒಂದು ನಿಮಿಷ, ನನಗೆ ಈಗ ಟೈಮ್ಸ್ ಇಲ್ಲ, ನನಗೊಂದು ಅರ್ಥ ಮಾಡ್ಕೊಳ್ಳಿ.
ತೆಲುಗು ಇದ್ದಿದ್ದು ಕ್ಯಾನ್ಸಲ್ ಮಾಡಿಸಿದ್ದೀನಿ. ಫಿಫ್ತು ತೆಲುಗು ಹಾಕಿದ್ದು ಅದನ್ನು ಕ್ಯಾನ್ಸಲ್ ಮಾಡಿಸಿದ್ದೀನಿ.
ಫಿಫ್ತ್ದು ಕ್ಯಾನ್ಸಲ್ ಮಾಡಿಸಿ ಅವರು ಕಲ್ತು ಬಿಟ್ರು.
ಕನ್ನಡ ರಿಮಿಕ್ಸ್ ಹಾಕ್ಸಿದ್ದೀನಿ ಮೇಡಮ್.
5ನೇ ಕ್ಲಾಸ್ ಮಕ್ಕಳಿಗೆ ತೆಲುಗು ಸಾಂಗ್ ಇತ್ತು, ಕ್ಯಾನ್ಸಲ್ ಮಾಡಿದ್ವಿ. ಅದೇ ವರ್ಷನ್ ಕನ್ನಡದಲ್ಲಿತ್ತು, ಅವ್ರು ಕಲ್ತು ಬಿಟ್ರು.
ಕಲ್ತು ಬಿಟ್ರು ಈ ಸೆಕೆಂಡು ಈ ಫೋರ್ತು ಚಿಕ್ಕ
ಈ ಸೆಕೆಂಡ್ ಥರ್ಡ್ ಕಲಿತಾ ಇಲ್ಲ.
ಮೇಡಮ್, ನಾನು ಏನ್ತಿ ಗೊತ್ತಾ ಹೇಳ್ತಿರೋದು,
ಮಕ್ಕಳು.
ನಾನೇನು ಮಾಡಿದೆ,
ಇದೇ ಭಾಗದಲ್ಲಿ ಒಂದು ನಿಮಿಷ, ಇದೇ ಭಾಗದಲ್ಲಿ ಅಲ್ಲಿ ಅಪ್ಪಲ್ಲಿ ಗಣೇಶ ಕೂರಿಸಿದ್ರು, ಹಿಂಗೆ ಕನ್ನಡ ಹಿಂದಿ ರೀಮಿಕ್ಸ್ ಹಾಕಿದ್ರು, ಸರಿನಾ? ಇಲ್ಲೇ ಬಂದು ಹೋರಾಟ ಮಾಡಿದ್ರು, 40 ಜನ ಅವತ್ತು ನಿಂತ್ಕೊಂಡ್ರು. ನಾನು ನನ್ನ ತಮ್ಮ ಇಬ್ಬರೇ ನಿಂತ್ಕೊಂಡು ನಾವು ಹೋರಾಟ ಮಾಡಿದ್ವಿ ಇಲ್ಲೇ ಇದೇ ಜಾಗದಲ್ಲಿ. ಇವಾಗ ನಾಳೆ ದಿನ ನಾನು ನಿಮಗೆ ಬಿಟ್ಬಿಟ್ರೆ ಅವ್ರು ಬಂದು ನಾನೇ ಪ್ರಶ್ನೆ ಮಾಡೋದು, ನಮಗೆ ನೀನು ಅಡ್ಡಿ ಮಾಡಿದೆ, ಅವ್ರನ್ನ ಯಾಕೆ ನೀನು ಕೇಳ್ತಾ ಇಲ್ಲ ಅಂದಾಗ ನಾನು ಏನು ಉತ್ತರ ಕೊಡಲಿ?
ಇಲ್ಲಿ ರಿಕ್ವೆಸ್ಟೇಷನ್ ಇಟ್ಟರು ಮಕ್ಕಳ ಹಿತದೃಷ್ಟಿಯಿಂದ ಇಟ್ಟರು ಅಂತ ಹೇಳಿ.
ಇದಕ್ಕೆ ನೀವು ಹೇಳ್ಬಿಡಿ ಮೇಡಮ್. ಮಕ್ಕಳ ಹಿತದೃಷ್ಟಿನೇ ಇರಲಿ, ಮಕ್ಕಳಿಗೆ ಒಂದು ನಿಮಿಷ, ಮಕ್ಕಳಿಗೆ ಕನ್ನಡದ ಅಭಿಮಾನ ತುಂಬಬೇಕಾಗಿರೋದು ನಿಮ್ಗಳ ಕರ್ತವ್ಯ.
ಯಾಕೆಂದರೆ ಕ್ಯಾನ್ಸಲ್ ಮಾಡಿ ಖಂಡಿತಮ್ಮ, ಖಂಡಿತ.
ಯಾಕೆ ಅಂದ್ರೆ ನಾನು ಹೇಳ್ಬಿಡ್ತೀನಿ, ಗಿಡವಾಗಿ ಬಾಗದ್ದು ಮರವಾಗಿ
75ರಿಂದ ನಾವು ಕನ್ನಡ ಮೀಡಿಯಂ ಶಾಲೆ ನಡೆಸಿ
ಇಲ್ಲಮ್ಮ,
ಬಗ್ಗುತ್ತೆ ಅಂತಾರೆ
ಇವತ್ತಿಗೂ ಈ ಇಡೀ ಅಗ್ರಹಾರದಲ್ಲಿ ನಮ್ಮಲ್ಲಿ ಸ್ಟ್ರೆಂತ್ ಇದೆ. ಕನ್ನಡ ಮೀಡಿಯಂ
ಇಡೀ
75ರಿಂದ ಕನ್ನಡ ಮೀಡಿಯಂ
ಮೇಡಮ್.
ಗೌರ್ಮೆಂಟ್
ಅಲ್ಲ,
ಬೆಂಗಳೂರು
ಸ್ಕೂಲ್ನ
ಸ್ಕೂಲಲ್ಲಿ ಇಲ್ಲ, ಆ ಅಭಿಮಾನ ನಮಗಿದೆ.
ಸ್ಕೂಲ್ ಬಗ್ಗೆ ಆಗ್ಲಿ
ಉಳಿಸ್ಕೊಂಡಿದ್ದೀವಿ.
ಅದರಿಂದ ಹೇಳ್ತಾ ಇರೋದು
ಶಿಕ್ಷಕರ ಬಗ್ಗೆ ಆಗ್ಲಿ ನಮ್ಗೆ ಯಾವುದೇ ಅಡ್ಡಿ ಇಲ್ಲ
ನನಗೆ ಅಮ್ಮಿರಮ್ಮ, ನನ್ನ ಪ್ರಾಬ್ಲಮ್ ಈಗ
ನಾವು ಮಾಡ್ತಾ ಇದ್ದೀವಿ.
ಬೆಂಗಳೂರು ಸ್ಕೂಲ್ನಲ್ಲೇ ಕನ್ನಡ ಸ್ಕೂಲ್ ನಮ್ದು ಒಂದೇ ಇರೋದು.
ಅರ್ಥ ಮಾಡ್ಕೊಳ್ಳಿ. ನನಗೀಗ ಹಲೋ ನನಗೆ ನೀವೇ ಈಗ ಸಜೆಷನ್ ಕೊಡಬೇಕು. ಆ ಮಕ್ಕಳು ಬೇರೆದು ಕಲಿತಾ ಇಲ್ಲ. ಆ ಮಕ್ಕಳಿಗೆ ಕ್ಯಾನ್ಸಲ್ ಮಾಡಿದ್ರೆ ಪೇರೆಂಟ್ಸು ಮಕ್ಕಳು ಬೇಜಾರು ಮಾಡ್ಕೊಳ್ತಾರೆ. ನನಗೆ ಉಳಿದಿರೋ ದಾರಿ ಒಂದೇ, ಏನು ಹೇಳಿ, ಈ ಮಕ್ಕಳನ್ನ ಕ್ಯಾನ್ಸಲ್ ಮಾಡೋದು ಬಿಟ್ರೆ ಬೇರೆ ದಾರಿ ಕಾಣ್ತಾ ಇಲ್ಲ ನನಗೆ.
ಮೇಡಮ್. ನಾವು ಇವಾಗಲೇ ಹೇಳ್ತೀವಲ್ವಾ, ಕ್ಯಾನ್ಸಲ್, ದಯವಿಟ್ಟು
ಯಾಕೆ
ಮ್ಯೂಸಿಕ್ಗೂ ಅದಕ್ಕೂ ಬೇರೆದು ಸಂಬಂಧ
ಕ್ಯಾನ್ಸಲ್ ಮಾಡಬೇಡಿ, ಮಕ್ಕಳ ಮನರಂಜನೆಗೆ.
ಇಲ್ಲಪ್ಪ, ನನಗೆ ಬೇರೆ ದಾರಿ ಇಲ್ಲಮ್ಮ ಸಂತೋಷ್, ಅರ್ಥ ಮಾಡ್ಕೊಳ್ಳಿ.
ಅಲ್ಲಲ್ಲ, ಹೇಳಕ್ಕೆ ಗೊತ್ತಾಯ್ತು
ಯಾಕಂದ್ರೆ ನಿಮ್ದು ನೀವು ಹೇಳ್ಬಿಟ್ರಿ, ನಮ್ದು ನಾವು ಹೇಳ್ಬೇಕಲ್ವಮ್ಮ.
ನಮಗೆ ಇವಾಗ ನೋಡಿ ಇಲ್ಲಿ ನಾವು ಚೌಟ್ರಿ, ನೀವು ಹೇಳಿದ್ರಿ
ನಾವು
ಹುಡುಗಂತಲ್ಲ, ಅಟ್ಲೀಸ್ಟ್
ಅವತ್ತು
ನಿಮಗೆ
ಈಗ ನೀವು ಒಬ್ಬರಿಗೆ ಮಾಡ್ತಾರೆ, ನೆಕ್ಸ್ಟ್ ಅವ್ರಿಗೂ ಮಾಡ್ತಾರೆ.
ಚೌಟ್ರಿಯಲ್ಲಿ ಮಾಡ್ಕೊಳ್ಳಿ, ಒಳಗೆ ಮಾಡ್ಕೊಳ್ಳಿ, ನಾವು ಕೇಳಲ್ಲ
ಇವಾಗ ಏನ್ ಗೊತ್ತಾ,
ಬೇರೆ ಅವ್ರು ಕ್ಯಾನ್ಸಲ್ ಮಾಡ್ಬೇಕು.
ಅಂತ.
ಗುರುಕುಲ ಸ್ಕೂಲ್ ಕೊಟ್ಟಿದ್ದೀನಿ,
ಅಲ್ಲಿ ಇಲ್ಲಿ ಕೂಡ ಅಂತವ್ರಲ್ಲ ಅವರು.
ಹಾಂ, ಅದೇ ಹೇಳಿದ್ದೀರಾ ನೀವು.
ಗುರುಕುಲ ಸ್ಕೂಲ್ ಕೊಟ್ಟಿದ್ದೀನಿ. ಅವ್ರು ಏನಂತಾರೆ ಅಂದ್ರೆ, ಈಗ ನಾನು ಹೇಳ್ತೀನಿ ಕೇಳಿ, ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈಗ ನಿಮ್ದಾದ್ಮೇಲೆ ಅವ್ರದ್ದಿರೋದ್ರಿಂದ ಶುಭ ಸ್ಕೂಲ್ ಬಿಟ್ರಿ ನಮ್ಗೆ ಯಾಕೆ ಬಿಟ್ಟಿಲ್ಲ?
ಹಾಂ, ನಾನು ಬೇಕಾದ್ರೆ ರಿಕ್ವಸೇಷನ್ ಲೆಟರ್ ನಿಮಗೆ ಕೊಡ್ತೀನಿ. ನಾನು ಅವ್ರ ಹೇಳಿಕೆ ಮೇಲೆ ನಾನು ಪ್ರಯತ್ನ ಪಟ್ಟು
ಅವರು
ಅವ್ರು ಹಂಗೆ ಹೇಳ್ತಾರೆ
ಆ ಚಿಕ್ಕ
ಅವರು ಹಂಗೆ ಹೇಳ್ತಾರೆ
ಮೇಡಮ್, ಅವ್ರು ಹಂಗೆ
ಮಕ್ಕಳು,
ಮೇಡಮ್. ಹೋದ್ ಸಲನು
ಹೇಳ್ಬಿಡ್ತಾರಲ್ಲ, ನಮಗೆ ಹೇಳಕ್ ಬರಲ್ವಲ್ಲ.
ಅಪ್ಪ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಇದೊಂದು ವರ್ಷ
ಇದೊಂದು ವರ್ಷ, ಬರೋ
ಅಲ್ಲ ಅಲ್ಲ ಮೇಡಮ್,
ನಿಮ್ಮೊಬ್ರನ್ನ ತಗೊಳಲ್ಲ,
ವರ್ಷದಿಂದ ನಾವು ತೆಗೆಯೋದಿಲ್ಲ, ಬೇರೆ ಯಾವುದು
ಅಲ್ಲ,
ಸ್ಕೂಲ್ ಅವ್ರು ಎಲ್ಲರಿಗೂ
ಇಲ್ಲ.
ನಾನು ಹೇಳೋದು
ಮಾಡ್ಬೇಕಲ್ಲ.
ಮೇಡಮ್,
ಅರ್ಥ ಮಾಡ್ಕೊಳ್ಳಿ,
ಇದೊಂದು ವರ್ಷ ನಮಗೋಸ್ಕರ ಅವಕಾಶ.
ಎಲ್ಲರಿಗೂ ಮಾಡ್ಬೇಕು.
ಇದೊಂದು ವರ್ಷ.
ಪೂರ್ತಿ ನಾನು ಹೇಳೋದು ಕೇಳಿಸ್ಕೊಳ್ಳಿ.
ಯಾಕಂದ್ರೆ ಇದೊಂದು ವರ್ಷ ನಮಗೆ ಬಿಟ್ಟುಬಿಟ್ರೆ
ಇದೇ ಗುರುಕುಲ ಹೋದ ವರ್ಷನೂ ಹಂಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು ಗುರುಕುಲ ಸ್ಕೂಲ್ ಅವರು.
ಯಾರಮ್ಮ?
ಸ್ಟೇಷನ್ವರೆಗೂ ಹೋದ್ರು.
ಹ್ಞೂ ಹ್ಞೂ ಗೊತ್ತು ನಮಗೆ, ಬರುತ್ತೆ ನಮಗೆ.
ನಾವು ಅಲ್ಲೂ ರಾಜಿ ಆಗಿಲ್ಲ ಮೇಡಮ್. ಯಾಕೆಂದ್ರೆ ಕನ್ನಡದ ವಿಚಾರದಲ್ಲಿ ರಾಜಿ ಆಗೋದು ನಮಗೆ ಬರಲ್ಲ. ಯಾಕಂದ್ರೆ ನಮಗೆ ನಮ್ಮ ನಾಯಕರು ನಾರಾಯಣಗೌಡರು ಅದೇ ಹೇಳ್ಕೊಟ್ಟಿರೋದು, ಕನ್ನಡದ ಬಗ್ಗೆ ಒಂದು ಸ್ಟ್ಯಾಂಡ್ ತಗೊಂಡ್ರೆ ಹಂಗೆ ನಿಂತ್ಕೊಳ್ರಿ, ಗಟ್ಟಿಯಾಗಿ ನಿಂತ್ಕೊಳ್ರಿ.
ಹ್ಞೂ
ಸ್ಟೇಷನ್ಗೆ ಹೋಗ್ತಿರೋ ಜೈಲ್ಗೆ ಹೋಗ್ತಿರೋ ಗಲ್ಲಾಗುತ್ತೋ ಅದು ನೀವು ತಲೆ ಕೆಡ್ಸ್ಕೊಂಬೇಡಿ, ಅದು ಏನಾಗುತ್ತೋ ಆಗಲಿ ಕನ್ನಡ ವಿಚಾರದಲ್ಲಿ ರಾಜಿ ಆಗ್ಬೇಡಿ ಅಂದಿದ್ದಾರೆ. ನಾನು ದಯವಿಟ್ಟು ಈ ವಿಚಾರದಲ್ಲಿ ನಾನು ರಾಜಿ ಆಗಲ್ಲ ಮೇಡಮ್. ಇದ್ರ ಬದಲು ಕನ್ನಡದ ಹಾಡುಗಳು ಹಾಕಿ ಮಕ್ಕಳಿಗೆ, ನಾವು ಕ್ಯಾನ್ಸಲ್ ಮಾಡಿಸ್ತೀವಿ
ಇಲ್ಲ, ನನಗೆ ನಿಮ್ಮ ಹತ್ರ ಸಜೆಷನ್ ಕೊಡಿ, ಮಕ್ಕಳು ಕಲಿತೆ. ಇವಾಗ ನೀವು ಹೇಳ್ಬಿಟ್ಟು ಹೋದ್ರಿ, ನಾನು
ಇಲ್ಲ ಇಲ್ಲ, ನೀವು ಹೇಳಿ ಸರಿ ಅಲ್ವಾ? ಇವಾಗ ನನಗೆ ಆಗಲ್ಲ ಅಂತ ಹೇಳ್ತಾರೆ. ಎರಡನೇ ಕ್ಲಾಸ್ ಮಕ್ಕಳಿಗೆ ನಾನು 7 ದಿವಸದಲ್ಲಿ ಏನು ಡ್ಯಾನ್ಸ್ ಕಲಿಸ್ಲಿ ಹೇಳಿ?
ಹೆಂಗೆ ಕಲಿಸ್ಲಿ?
ಸರ್? ಅದೇ ಸ್ಟೆಪ್ಪಿಗೆ ಕನ್ನಡ ಹಾಡು ಹಾಕಿ ಸರ್, ಯಾಕೆ ಆಗಲ್ಲ? ನಾನು ಕೇಳ್ತಾ ಇರೋದು ಮನೋರಂಜನೆ ಅಂತ ಬಂದಾಗ
ಅದೇ ಆಗ್ತಿಲ್ಲ, ನಿಧಾನಕ್ಕೆ ಆ ಮ್ಯೂಸಿಕ್ ಹೊಂದಾಣಿಕೆ ಆಗ್ಬೇಕಲ್ವಾ?
ಹಿಂದಿನೇ ಮನೋರಂಜನೆ ಸಿಗುತ್ತೆ ಅಂತ ಯಾಕೆ
ಹಿಂದಿ
ಅಲ್ಲಲ್ಲ,
ಅನ್ಕೋತೀರಾ?
ಮನೋರಂಜನೆ ಅಂತ ಹೇಳ್ತಿಲ್ಲ.
ಮನೋರಂಜನೆಗೆ ಅಂತ ಹಾಕ್ಲಿಲ್ಲಮ್ಮ,
ಇವಾಗ
ಹಂಗ್
ಒಂದು
ಇನ್ನೊಂದು
ನೋಡಿದ್ರೆ
ಚೇಂಜಿಂಗ್ ಅಂತ
ಸಂತೋಷ.
ಕೇಳಿ, ಹಂಗ್ ನೋಡಿದ್ರೆ 28 ಸಾಂಗ್ಸ್ ಆಡಿಸ್ತಾ ಇದ್ದೀವಿ, ಸರಿನಾ?
ಕಲಿಸ್ಬೇಕು. ಹಾ,
ಇದರಲ್ಲಿ ಒಂದು ದೈವಾರಾಧನೆ ಸಾಂಗ್ಸ್ ಇರುತ್ತೆ ಗಣೇಶಂದು, ಅದನ್ನ ಓಕೆ, ಅದನ್ನ ದೈವಾರಾಧನೆ ಯಾವ್ದು ಭಾಷೆಯಲ್ಲಿ ಮಾಡಿದ್ರು ದೈವಾರಾಧನೆ
ಇದರಲ್ಲಿ 22 ಕನ್ನಡನೇ, 5 ಒಂದು
ಸಂಸ್ಕೃತದಲ್ಲೇ ಇರುತ್ತೆ ಅದು.
ಸರಿನಾ?
ಹಾ,
ಇನ್ನ ನಾಲ್ಕು ಸಾಂಗ್ಸ್ ಎಕ್ಸ್ಟ್ರಾ ಬಂದಿದೆ.
ಬಿಟ್ರೆ ಉಳ್ದಿದೆಲ್ಲ
ಈ 4 ಸಾಂಗ್ಸ್ ಅಲ್ಲಿ ಕೇಳಿ, ಈ 4 ಸಾಂಗ್ಸ್ ಅಲ್ಲಿ 2 4ನೇ ಕ್ಲಾಸ್ ಮಕ್ಕಳು, 2ನೇ ಕ್ಲಾಸ್ ಮಕ್ಕಳು.
ಎರಡು
ಆಯ್ತು, ನಿಮ್ಮ ಇಚ್ಛೆ ಅಂದ್ರೆ ಬೇಕಾದ್ರೆ ಬೇರೆಯವ್ರನ್ನ ಕಳಿಸ್ಕೋಬಹುದು.
5ನೇ ಕ್ಲಾಸ್ ಚೇಂಜ್ ಮಾಡಿಬಿಟ್ವಿ.
ಈ ಮಕ್ಕಳು 7 ದಿವಸ ಟೈಮ್ ಇರೋದು.
ತುಂಬಾ ಕಷ್ಟ ಆಗ್ತಿದೆಮ್ಮ.
ನಾಳೆ ರಜಾ ಶಾಲೆ, ಭಾನುವಾರ ರಜಾ, ಜನವರಿ 1 ರಜಾ, ಇನ್ನು ಮಿಕ್ಕಿ ನಾನು ಬರೀ 7 ದಿನ.
ಅದು ಕನ್ಫ್ಯೂಷನ್ ಆಗ್ತಾರೆ ಚಿಕ್ಕ
ಈ 7 ದಿನದಲ್ಲಿ ಅಷ್ಟು ಚಿಕ್ಕ ಮಕ್ಕಳು ಹೆಂಗ್ ಕಲೀತಾರೆ
ನೀವೇ
ಸರ್, ಇವಾಗ ನಾಳೆ
ಅಲ್ವಾ?
ಲೆಟ್ರ್ ಕೊಟ್ಟು ಯಾವಾಗ ಆಯ್ತು?
ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅವತ್ತೇ ಕೊಟ್ಟ ತಾನೆ?
ಇಲ್ಲ ಇಲ್ಲ ಇಲ್ಲ, 10 ದಿನದ ಮುಂಚೆ ಬಂದಿರೋದು ಕೇಳಿ.
ಅದನ್ನು 1.5 ತಿಂಗಳಿಂದ ಪ್ರಾಕ್ಟೀಸ್ ಕೊಡ್ತೀವಿ. ಚಿಕ್ಕ ಮಕ್ಕಳು ಅಷ್ಟು ಬೇಗ
1 ತಿಂಗಳು ಮುಂಚೆ ಕೊಟ್ಬಿಟ್ರೆ ನಾನೇ ಹೇಳಿರ್ತಿದ್ದೆ
ಚಿಕ್ಕ ಮಕ್ಳು
ಕಲಿಯಲ್ಲಪ್ಪ,
ಬೇಡ.
ಕಲಿಯಲ್ಲಮ್ಮ. ಹಾ,
ಕೇಳಿ,
ಮಕ್ಕಳು ಕಲಿಯಲ್ಲ, ದೊಡ್ಡವರು ಬೇಗ
ನಮ್ಮ ಗಮನಕ್ಕೆ ಬಂದಿದೆ ಆವಾಗ ಸರ್, ನಮ್ಮ ಗಮನಕ್ಕೆ
ಆಯ್ತು, ಕೇಳಿ ಕೇಳಿ.
ಕಲ್ತು ಬಿಡ್ತಾರೆ.
ಬಂದಾಗ ನಾವು ಬಂದು ಕೊಡ್ಬೋದು
ನನಗೆ ಈ ಲೆಟ್ರ್ ಬಂದಿದ ತಕ್ಷಣ
ಇಲ್ಲ, ನನಗೆ
ಇನ್ನೊಂದು ಈ
ನಾನು ನಿಮ್ಮ
ನೀವು
ತಲೆನೋವೇ ಬೇಡ, ಚೌಟ್ರಿಯಲ್ಲಿ ಮಾಡ್ಬಿಡೋಣ ಅಂತಾನೆ ಯೋಚನೆ.
ಸುಪೀರಿಯರ್ ಹತ್ರ ಎಲ್ಲರ ಹತ್ರ ಮಾತಾಡ್ಕೊಂಡೇ ಬಂದಿದ್ದೀನಿ. ಇವತ್ತು ಬೆಳಿಗ್ಗೆನೂ ನಾನು ಎಲ್ಲರ ಹತ್ರ ಮಾತಾಡೇ ಬಂದಿದ್ದೀನಿ.
ಅಂದ್ರೆ ನಿಮಗೆ ಗೊತ್ತಿದ್ದಂಗೆ ಶುಭ ಸ್ಕೂಲ್ ಪ್ರೋಗ್ರಾಮ್ ಅಂದ್ರೆ ಜನ ಪಬ್ಲಿಕ್ ತುಂಬಾ ಎದುರು ನೋಡ್ತಾರೆ, ನಿಮ್ಗೆ ಗೊತ್ತಿರಂಗೆ ನಮ್ಮ ಜನ ಎದುರು.
ಹೌದು ಮೇಡಮ್, ನಾನು ಅದೇ ಹೇಳ್ತಿರೋದು.
ಅದರಿಂದನೇ ಅಲ್ಲೆಲ್ಲಾದ್ರೂ ದೂರ ಇಟ್ಬಿಟ್ಟು ಮಕ್ಕಳು ಬರೀ ಡ್ಯಾನ್ಸ್ ಪೇರೆಂಟ್ಸ್ ಬರ್ತಾರೆ, ಎಲ್ರೂ ಇಲ್ಲಿ ನೋಡಿ ಇದು ಮಾಡ್ತಾರೆ.
ಅಷ್ಟು ಜನ ಕೂಡಿ ಇಷ್ಟಪಡೋ ಕಾರ್ಯಕ್ರಮ ಕನ್ನಡಮಯವಾಗಾದ್ರೆ ಇನ್ನೂ ಖುಷಿ ಪಡ್ತಾರೆ.
ಖಂಡಿತ ಮಾಡೋಣ, ಕೇಳಿ.
ಅದಕ್ಕೆ ನಾವು ಇಲ್ಲಿ ಮಾಡ್ತಾ ಇರೋದು. ಇಲ್ಲದ್ರೆ
ನಾವು
ನಿಮ್ಮ ಪ್ರಕಾರ
ಇಲ್ಲಿ
ಇಲ್ಲಿ
ಕನ್ನಡವಾಗಿ ಮಾಡೋಣ.
ಸ್ಟೇಜ್ಗೆ
ಕನ್ನಡ
ಕನ್ನಡ ನಾವು ಅಷ್ಟೇ ಕೊಡ್ತಾ ಇದೀವಿ.
ಚೇರ್ಗೆಲ್ಲ ಖರ್ಚು ಮಾಡೋ ಚೌಟ್ರಿಗೆ ದುಡ್ಡು ಕೊಟ್ಬಿಟ್ಟು ಮಾಡ್ಬಿಡ್ತೀವಿ.
ಯಾಕೆಂದ್ರೆ ಎಂಟೈರ್ ಸರೌಂಡಿಂಗ್ ಸೌತ್ ಡಿವಿಷನ್ ಅಲ್ಲೇ ಮೇಡಮ್, ಒಂದೇ ನಿಮಿಷ, ಎಂಟೈರ್ ಸೌತ್ ಡಿವಿಷನ್ ಅಲ್ಲಿ ಕನ್ನಡ ಏಡೆಡ್ ಸ್ಕೂಲ್ ಅಂತ ಇರೋದು ಸುಭಾಷ್ ಸ್ಕೂಲ್ ಮಾತ್ರನೇ.
ಇವಾಗ ಇಲ್ಲಿ ನೋಡ್ಲಿ ಅಂತಾನೆ ನಾವು ಮಾಡ್ತಾ ಇರೋದು. ಅದರಿಂದ
ಕನ್ನಡ
ಕನ್ನಡ ಏಡೆಡ್ ಸ್ಟ್ರೆಂತ್ ಬರೋದು ನಮ್ಮಲ್ಲೇ, ಅದು ಉಳಿಸ್ಕೊಂಡು ನಾವು ಬಂದಿದ್ದೀವಿ.
ಕನ್ನಡ ಏಡೆಡ್ ಸ್ಕೂಲ್ ಬಂದು ಸುಭಾಷ್ ಸ್ಕೂಲ್ ಮಾತ್ರನೇ ಇರೋದು.
ಹೌದು,
ಗೌರ್ಮೆಂಟ್ ಸ್ಕೂಲಲ್ಲೇ
ಅದೇ
ನಾವು ಅದೇ
ಇಲ್ಲ, ನಾವು ವರ್ಷ
ಪ್ರಕಾರವಾಗಿ ಇಷ್ಟು ವರ್ಷದಿಂದನೂ
ಇವಾಗ ಇಲ್ಲಮ್ಮ,
ಇಟ್ಕೊಂಡಿದ್ದೀವಿ ನಾವು.
ಅದಕ್ಕೆ ಸರ್ ನಾವು
ತುಂಬ
ಇವಾಗ
ಅಷ್ಟು
ಬಂದಿದ್ದೀವಿ.
ಇಲ್ಲಮ್ಮ,
ನಿಮ್ ಶಾಲೆ ಮೇಲೆ ಅಷ್ಟು ಕಾಳಜಿ ಇರೋದಕ್ಕೆ ನಾವು ಬಂದು ಮನವಿ ಪತ್ರ ಕೊಟ್ಟಿರೋದು ಮೇಡಮ್,
ಇಲ್ಲ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ನೀವು ನಾವು ಹೇಳ್ತೀವಿ
ಬೇರೆ ವಿಚಾರಕ್ಕಲ್ಲ.
ರಮೇಶ್ ರಮ್ಮ, ನಾನು ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ದು ನೀವು ಹೇಳ್ಬಿಟ್ರಿ ಅಲ್ವಾ, ಈಗ ನಂದು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈಗ ನನಗೆ ನೀವು ಸಾಲ್ವ್ ಮಾಡಿ, ನಾನು ನನಗೆ ಸಾಲ್ವ್ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ.
ಅದೇ ನಾನು ಹೇಳ್ತಿಲ್ವ, ಬದಲು ಸಾಂಗ್ಗಳು ಇರ್ತವೆ
ನೀವು ಹೇಳಿದ್ದನ್ನ ನಾನು ಮಾಡಲ್ಲ ಅಂತ ನಾನು ಹೇಳಲ್ಲ.
ಮಕ್ಕಳಿಗೆ ಬಾಯ್ಪಾಠ ಆಗಿರುತ್ತೆ ಮೇಡಮ್. 2ನೇ ಕ್ಲಾಸ್ 4ನೇ ಕ್ಲಾಸ್ ಮಕ್ಕಳಿಗೆ
ಬರೋ ನೆಕ್ಸ್ಟಿಂದ
ಬರೋ ವರ್ಷ ನಾನು
ಬಾಯ್ಪಾಠ ಆಗಲ್ಲ
ನಾವು ಮಾಡಕ್ಕೆ ಹೋಗಲ್ಲ ಕನ್ನಡ ಬಿಟ್ಟು,
ಮಾಡಿದ್ರೆ ಅಲ್ಲ, ಬರೋ ವರ್ಷದಿಂದ
ಅಲ್ಲ, ನಾವು ರಿಕ್ವೆಸ್ಟ್ ಮಾಡ್ತಾ
ನಮ್ಗೆ ಇರೋದೇ ಕನ್ನಡ.
ನಾನು ಕನ್ನಡ ಬಿಟ್ಟು ಮಾಡಲ್ಲ, ಇದು ನಾನು ಅಶ್ಯೂರ್ ಮಾಡ್ತೇನೆ.
ಇದೀವಿ, ನಾವು ನಿಮಗೆ ಬೇರೆ ಏನು ಕೇಳ್ತಿಲ್ಲ, ರಿಕ್ವೆಸ್ಟ್ ಕೇಳ್ತಾ ಇದೀವಿ.
ಇರಮ್ಮ ರಮೇಶ್ ಒಂದು ನಿಮಿಷ.
ಬರೋ
ನಾನು ಕನ್ನಡ ಬಿಟ್ಟು ಬೇರೆದು ಮಾಡಲ್ಲ ಬರೋ ವರ್ಷ. ಈ ವರ್ಷ ನನಗೆ 2 ಕ್ಲಾಸಿಗೆ ನಾನು ಏನು ಕ್ಯಾನ್ಸಲ್ ಮಾಡಿದ್ರು ಆ ಮಕ್ಕಳು ಅಷ್ಟು ಅಳ್ತಾರೆ.
ವರ್ಷದಿಂದ
ನಾವು ಕ್ಯಾನ್ಸಲ್ ಮಾಡ್ಬಿಡೋಣ, ಯಾಕೆ ನಮಗೂ ಬೇಡಪ್ಪ, ಸುಮ್ಮನೆ ತಲೆನೋವು ಬೇಡ, ನಾವು ಎಲ್ಲರೂ ಖುಷಿಯಾಗಿರೋದಕ್ಕೆ ನಾವು ಕಾರ್ಯಕ್ರಮ ಮಾಡ್ತೀವಿ.
ಅಲ್ಲಿ ಗಲಾಟೆ ಆಗೋದು ಮಕ್ಕಳು ಇಟ್ಕೊಂಡು ನಾವು ಮಾಡೋದು.
ಗಲಾಟೆ ಆಗಿ ನಾವು ಪಬ್ಲಿಕ್ಕಲ್ಲಿ ನ್ಯೂಸೆನ್ಸ್ ಮಾಡ್ಕೊಳಕ್ ಮಾಡ್ತಾ ಇಲ್ಲ, ತಪ್ಪು ಅಲ್ವಾ ಅದು. ಮಕ್ಕಳು ಎಲ್ಲರೂ ಬಂದು ಸಂತೋಷವಾಗಿ ಇದ್ಬಿಟ್ಟು ಹೋಗ್ಲಿ ಅಂತ ನಾವು ಮಾಡಿದ್ಮೇಲಪ್ಪ ಯಾರಿಗೂ ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ನಾನು ಏನು ಮಾಡಿದೆ, 5ನೇ ಕ್ಲಾಸ್ ಚೇಂಜ್ ಮಾಡಿಬಿಟ್ವಿ.
ಮೇಡಮ್. ನಾವು ಹೇಳ್ತೀವಿ, ನಾವು ಪಬ್ಲಿಕ್ ಅಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋ ಉದ್ದೇಶ ನಮಗೂ ಇಲ್ಲ.
ಅವ್ರು ಏನು ಮಾಡಿದ್ರು ಕಲ್ತ್ಬಿಟ್ರು. ಈಗ ತೆಲುಗು ಹಾಡಿದ್ದನ್ನ ಕನ್ನಡ ಹಾಡಕ್ಕೆ ಚೇಂಜ್ ಮಾಡಿಬಿಟ್ವಿ. 5ನೇ ಕ್ಲಾಸ್ಗೆ ನನಗೆ ಸಾಧ್ಯ ಆಯಿತು. ಈ 2 ಕ್ಲಾಸ್ಗೆ ನನಗೆ ಹಿಂಸೆ ಆಗ್ತಾ ಇದಮ್ಮ, ಹೇಳು ಮಾಡೋದಾ ಬಿಡೋದಾ, ಬಿಟ್ರೆ ಆ ಮಕ್ಳು ಅಳ್ತಾರೆ,
ಅವರೆಲ್ಲ 1 ತಿಂಗಳು ಮೇಲೆ ಬೇಕು.
ಬಿಟ್ಬಿಡೋಣ ಅಂದ್ರೆ.
ಮಾಡಿದ್ರೆ.
ನಿಮಗೆ ಬೇಜಾರು.
ಪ್ರಾಕ್ಟೀಸ್ ಆಗಿ ಚಿಕ್ಕ ಮಕ್ಳು ಇಷ್ಟಿಷ್ಟೇ ಇರ್ತಾರೆ.
ಬಿಟ್ಬಿಡೋಣ ಅಂದರೆ ಈ ಮಕ್ಕಳಿಗೆ ಡ್ರೆಸ್ ಕೋಡ್ವರೆಗೂ ಆಗೋಗಿದೆ.
ನೀನು ನಮ್ಮ ಸ್ಕೂಲಲ್ಲಿ ಓದಿರೋದಪ್ಪ?
ಸಾವಿರ
ನಮ್ಮ ಸ್ಕೂಲಲ್ಲಿ ಓದಿದ್ದೀರಾ?
ಈ ಮಕ್ಕಳಿಗೆ ಡ್ರೆಸ್ವರೆಗೂ ಕೊಡಿಸ್ಬಿಟ್ಟಿದ್ದಾರೆ ಪೇರೆಂಟ್ಸು.
ಯಾರೋ ನಿಮ್ಮ ಮುಖ ನೋಡಿದ್ರೆ ನೀನು ಅಲ್ವಾ?
ಇವಾಗ ನಾವು ಸಡನ್ ಆಗಿ ಇಲ್ಲ ಇರಲಿ ಓಕೆ, ಇವಾಗ ಮಕ್ಕಳು ಡ್ರೆಸ್
ನಾನು ಸೆಂಡ್ ಮಾಡ್ತೀನಿ.
ವಿಡಿಯೋ ಮಾಡ್ತಿಲ್ಲ ಅಂತ ಹೇಳ್ಬೋದಾ ನೀನು?
ಕೂಡ ಕೊಡಿಸ್ಬಿಟ್ಟಿದ್ದಾರೆ. ಸಡನ್ ಆಗಿ ಈ ಮಕ್ಕಳಿಗೆ
ಹೇಳಿದ್ವಿ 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 ಮೇಡಮ್, ಹೇಳಿದ್ವಿ ಹೇಳಿದೀವಿ, ನಾವೇ
ಮಾಡ್ತಾವನೆ ನೋಡಿ.
ಹೇಳಿದ್ದೀವಿ.
ಮಾಡಕ್ ಹೇಳಿದೀವಿ.
ಇರಲಿ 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 ಈಗ ಆ ಮಕ್ಕಳಿಗೆ ನಾವು ಬೇಡ ಅಂತ ಹೇಳಿದ್ರೆ ಆ ಪೇರೆಂಟ್ಸು ಹಂಗೆ ಇದು ಮಾಡ್ತಾರೆ, ಸರ್ ನೀವು ಇದು ಮೊದಲೇ ಹೇಳ್ಬೇಕಾಯ್ತು, ನಾವು ಡ್ರೆಸ್ಗಳೆಲ್ಲ
ಮೊನ್ನೆನೂ ಅದೇ ಹೇಳಿ ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೆ.
ಸ್ಕೂಲಲ್ಲಿ
ಕೊಡಿಸ್ಬಿಟ್ಟಿದೀವಿ ಅಂತಲೂ ಮಾಡ್ತಾರೆ. ನಾವು ನೀವು 10 ದಿನಕ್ಕೆ ಮುಂಚೆ ಕೊಟ್ಟಿರೋದ್ರಿಂದ ನಾವು ಕರೆದು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಷ್ಟೇ.
ನಮ್ಗೆ ಇದೊಂದು ಸಾರಿ
ಇವಾಗ 10 ದಿವಸದಲ್ಲಿ
ಟ್ರೈ ಮಾಡಿ.
ಸರ್, ನಾನು ಕೇಳ್ತಾ ಇರೋದೇನು ಗೊತ್ತಾ ಸರ್, ಇದಕ್ಕೆ ಆಲ್ಟರ್ನೇಟಿವ್ ಸಾಂಗ್ಸೇ ಇಲ್ವಾ ಸರ್ ಕನ್ನಡದಲ್ಲಿ?
ನೀವು ಹೇಳಿದ ನಂಗೆ ಅರ್ಥ ಆಗ್ತಿದೆ ಸರ್, ಇಲ್ಲ ಅಂತಲೇ ನಾವು ಮಾಡ್ತಾ
ಇದಕ್ಕೆ
ಸ್ಟೆಪ್ಸ್
ಇರೋದು ಸರ್.
ಆಲ್ಟರ್ನೇಟಿವ್ ಸಾಂಗ್ಸೇ ಇಲ್ವಾ
ಇಲ್ಲಮ್ಮ,
ಇದಕ್ಕೆ ಆಲ್ಟರ್ನೇಟಿವ್ ಇನ್ನು 20 ಸಾಂಗ್ ಹುಡುಕ್ಬಲ್ಲೆ, ಆಲ್ಟರ್ನೇಟ್ 20 ಸಾಂಗ್ ಹುಡುಕ್ಬಲ್ಲೆ.
ಇದಕ್ಕೆ ಸ್ಟೆಪ್ಸ್ ಅದು ಮ್ಯೂಸಿಕ್,
ಸ್ಟೆಪ್ಸ್ ಚೇಂಜ್ ಆಗ್ಬಿಡುತ್ತಮ್ಮ.
ಆ ವರ್ಡಿಂಗ್ಸ್ ಮಕ್ಳು ಕೇಳಿ ಡ್ಯಾನ್ಸ್ ಆಡಿರ್ತಾರೆ ಗೊತ್ತಾ?
ಆ ಮ್ಯೂಸಿಕ್ಗೂ ಈ ಸ್ಟೆಪ್ಸ್ಗೂ ಹೊಂದಾಣಿಕೆ ಇಲ್ಲದೆ ಚೆನ್ನಾಗಿ ಕಾಣಲ್ಲ ಅಂತ.
ಸರ್? ಆಗಲ್ಲ ಅನ್ಕೊಂಡ್ರೆ ಏನೂ ಆಗಲ್ಲ ಸರ್, ಮಾಡ್ಬೋದು ಅನ್ಕೊಂಡ್ರೆ ಎಲ್ಲ ಸಾಧ್ಯ.
ಕೇಳಿ ಕೇಳಿ,
ಅದಕ್ಕೆ 5ನೇ ಕ್ಲಾಸಿಗೆ ಮಾಡ್ಬಿಟ್ನಲ್ಲಪ್ಪ.
ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಈ 2ನೇ ಕ್ಲಾಸ್ 4ನೇ ಕ್ಲಾಸ್ ಮಕ್ಕಳಿಗೆ
ಇಲ್ಲೂ ಅಷ್ಟೇ
ಐದನೇ ಕ್ಲಾಸೇ ಮಾಡಿಲ್ಲ, ನಾಲ್ಕನೇ ಕ್ಲಾಸ್ ಮೂರನೇ ಕ್ಲಾಸ್
ನೀವು ಏನು ಅರ್ಥ ಮಾಡಿಸ್ತೀರಾ ಹೇಳಿ
ಸರ್,
ಮಾಡಕ್ಕಾಗಲ್ಲ ಮೇಡಮ್.
ಚಿಕ್ಕ ಮಕ್ಕಳಮ್ಮ ಅವರು.
ಮಾಡಕ್ಕಾಗಲ್ವಾ ಮೇಡಮ್?
ನೀವೇ ಐದನೇ ಕ್ಲಾಸ್ ನಾಲ್ಕನೇ ಕ್ಲಾಸ್
ಅಲ್ಲ, ಚಿಕ್ಕ ಮಕ್ಕಳು ಅರ್ಥ
ಆಗಲ್ಲ ಅನ್ಕೊಂಡ್ರೆ
ಮಾಡಕ್ಕಾಗಲ್ಲ.
ಸರ್?
ಆಗಲ್ಲ ಅಲ್ಲ,
ಮಾಡ್ಕೊಳ್ಳಿ, ಮಕ್ಕಳಮ್ಮ
5ನೇ
ಹೇಳ್ತೀನಿ ಕೇಳಿ.
ಅದು.
ಕ್ಲಾಸ್ ಒಳಗಡೆ ಏನು ಮಾಡೋಕ್ಕಾಗಲ್ಲ,
ನೀವುಗಳು ನೀವು ಶಿಕ್ಷಕರು, ನೀವು ಮನ್ಸು
ಇಷ್ಟಿಷ್ಟೇ ಇರೋದು ಅವೆಲ್ಲ ಬೇಗ
ಇಲ್ಲ, ನೀವೇ
ಮಾಡಿದ್ರೆ
ಅವ್ರಿಗೆ ಅರ್ಥ ಆಗ್ತಿದೆ.
ಬೇರೆ ಮ್ಯೂಸಿಕ್ ಕನ್ಫ್ಯೂಷನ್
ಮನ್ಸು ಮಾಡಿದ್ರೆ ಎಲ್ಲ ಮಾಡ್ಬೋದು.
10 ನಿಮಿಷದ ಕೆಲಸ ಮಕ್ಕಳಿಗೆ
ಆಗ್ಬಿಡ್ತಾರೆ ಅವರು.
ಅಷ್ಟು ಸುಲಭ ಆಗಿದ್ರೆ ಸ್ಕೂಲ್ ನಡ್ಸೋದು ಇಷ್ಟು
ಕೊರಿಯೋಗ್ರಾಫ್ ಮಾಡೋದು
ಮರಿ
ಈಸಿ ಇರ್ತಿತ್ತಾ ಹೇಳಿ?
ದೊಡ್ಡ ವಿಚಾರ ಸರ್. ಇವಾಗ ಮೂರನೇ ಕ್ಲಾಸ್ ಮಕ್ಳಿಗೆ ನೀವು ಡ್ಯಾನ್ಸ್ ಮಾಡ್ರಪ್ಪ ಅಂದ್ಬಿಟ್ಟು ಸ್ಟೇಜ್ ಮೇಲೆ ಬಿಟ್ಬಿಟ್ಟು ಸುಮ್ಮನೆ ಇರ್ತೀರಾ?
ನೀವೇ ಹೇಳ್ತಲ್ಲ,
ನೀವು ಕೆಳಗಡೆ ನಿಂತ್ಕೊಂಡು ಸ್ಟೆಪ್ಸ್ ಹೇಳ್ಕೊಟ್ಟೆ ಹೇಳ್ಕೊಡ್ತೀರಾ ಅಲ್ವಾ?
ಹೌದು ಬ್ರದರ್, ಹೇಳ್ಕೊಟ್ ಕರೆಕ್ಟ್ ಅಲ್ವಾ?
ಅಲ್ವಾ?
ಇವಾಗ ಆ ಟೀಚರ್ಸ್ ಕೂಡ
LKG UKG ಮಾಡ್ತೀವಿ, ಮೂರೆಲ್ಲ ಅವರೇ ಆಡ್ತಾರೆ.
ಇಲ್ಲ ಮೇಡಮ್, ಮಾಡೇ ಮಾಡ್ತಾರೆ.
ನೀವು ಅವತ್ತು ಬಂದು ನೋಡಿ, ಮೂರು ಅವರೇ ಆಡ್ತಾರೆ.
ಇಲ್ಲ ಇಲ್ಲ ಇಲ್ಲ, LKG
ನೀವು ಬನ್ನಿ
ಕೇಳಿ ಆಯ್ತು
ಮಾತ್ರ.
ಮುಂದೆ ನೋಡಿ, ಅವರೇ ಆಡ್ತಾರೆ.
ನಿಮ್ಮ ಪ್ರಕಾರವಾಗಿ
ಅಲ್ಲ, ಅವರೇ ಮಾಡ್ತಾರೆ.
ನಾನೇ ನೋಡಿದೀನಿ, ನೀವು ಮೂರ್ನಾಲ್ಕು ಜನ ನಿಂತ್ಕೋತೀರಾ, ನೀವ್ ಹೇಳ್ಕೊಡೋಷ್ಟು
LKG LKG UKG LKG
ನಾವು
ಅವ್ರು ಆಡ್ತಾ ಇರ್ತಾರೆ. ನಾನೇ
LKG
ಹೇಳೋದೇನು ಗೊತ್ತಾ,
ನೋಡಿದೀನಿ,
UKGಗೆ ಎರಡು ಮೂರೆಲ್ಲ ಅವರೇ ಆಡ್ತಾರೆ.
ನೀವು ಕನ್ನಡದಲ್ಲಿ ಕಾರ್ಯಕ್ರಮ ಮಾಡಿ, ನಮ್ದೇ ಬೆಂಬಲ ಇರುತ್ತೆ.
ನಾನೇ ನೋಡಿದೀನಿ.
ನೀನು ಅವತ್ತು ಎರಡನೇ ಕ್ಲಾಸ್ ಅನೌನ್ಸ್ ಮಾಡಿದಾಗ ನೀನು ಬಂದು
ಏನು ಯಾರು ಬಂದು ಏನು
ಕೇಳಿ,
ನಿಂತ್ಕೋ,
ಇಲ್ಲ, ಯಾರು
ಮಾಡೋಕ್ಕಾಗಲ್ಲ ಅನ್ನೋದು ನಾನು ಹೇಳ್ತಾ ಇರೋದು ಅಷ್ಟೇ.
ನಾವು ಯಾರು ಹೇಳ್ಕೊಡ್ತೀವಿ ನೋಡು.
ನಮ್ಗೆ ಇದುವರೆಗೂ ಮಾಡಿಲ್ಲಪ್ಪ.
ಯಾಕಂದ್ರೆ ನಾವು ನಿಮ್ಮ ಹಳೆ
ನಾವು 25 ವರ್ಷದಿಂದ
ಮೇಡಮ್, ಒಂದು ಸಾರ್ವಜನಿಕ ಕಾರ್ಯಕ್ರಮ ಅಂದಾಗ
ಗಂಗಾಧರ್ ಟೀಮಿಂದಲೂ ನಾವು ಇಲ್ಲೇ ಇದ್ದೀವಿ.
ಯಾರು ನಮ್ಗೆ ಇದುವರೆಗೂ ಪ್ರೆಷರ್ ಅಂತ ಕೊಟ್ಟಿಲ್ಲ, ಕೋಆಪರೇಷನ್ ಕೊಟ್ಟಿಲ್ಲ.
ಅಲ್ಲೆಲ್ಲ ಹೇಳ್ತೀನಿ ಕೇಳಿ, ಒಂದು ಪ್ರೆಷರ್.
ನಾವು ಪಬ್ಲಿಕ್ ಕೋಆಪರೇಷನ್ ನಾವು ಧೈರ್ಯವಾಗಿ ಮಾಡ್ತಾ ಇದೀವಿ.
ಹೌದು,
ಮಾಡ್ತಾ ಇದ್ದೀನಿ ಇಷ್ಟು ವರ್ಷ.
ನಮ್ಗೆ ಇಷ್ಟು ವರ್ಷ ಯಾರಿಂದನೂ ಬಂದಿಲ್ಲ.
ನಾವು ನಿಮ್ಗೆ ಇಷ್ಟೇ ರಿಕ್ವೆಸ್ಟ್ ಹೇಳ್ತಾ ಇರೋ, ನಾಳೆ ದಿವಸ ನೀವು ಬನ್ನಿ ಸರ್, ನಮ್ಮ ಕಡೆಯವರು ಸರ್ ನೋಡಿ ಒಂದು 4-5 ಕೊಡಿ ಸರ್, ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ನೀವು ನಮ್ಗೊಂದು ಹೆಲ್ಪ್ ಮಾಡಿ ಅಷ್ಟೇ, ಇನ್ನೇನಿಲ್ಲ.
ನಾವ್ಯಾಕೆ ಸುಳ್ಳು ಹೇಳ್ಬೇಕು? ನಮಗೆ ಅವ್ರ ಸಪೋರ್ಟ್ ಇಂದಾನೇ ನಾವು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಿರೋದು. ಅರ್ಥ ಆಯ್ತಾ? ನನಗೆ ಹೇಳ್ತಿರೋದಷ್ಟೇ, ನೀವು ಹೇಳ್ಬಿಟ್ರಿ ನಾನು ಚೇಂಜ್ ಮಾಡಬೇಕು ಅಂತ ನಾನು ಮಾಡಿಬಿಟ್ಟೆ. ಬಟ್ ನನಗೆ ಈ ಪ್ರಾಬ್ಲಮ್ ಇದೆಯಲ್ಲ, ಇದು ನಾನು ಏನು
ಬಟ್ ನೀವು ಕೊಟ್ಟಿರೋ ತಪ್ಪು
ಸ್ವಲ್ಪ
ಮಾಡಲಿ?
ಕರೆದಿದ್ದೀವಿ,
ನಮಗೆ ರಿಕ್ವೆಸ್ಟ್ ಅಷ್ಟೇ, ರಿಕ್ವೆಸ್ಟ್.
ನೀವೇ ನನಗೆ ಸಜೆಷನ್ ಕೊಡಿ. ರಿಕ್ವೆಸ್ಟ್ ಅಷ್ಟೇ. ಬರೋ ವರ್ಷದಿಂದ
ನೀವೇನು ಲೆಟ್ರ್ ಕೊಟ್ರಲ್ಲ
ಬರೋ ವರ್ಷದಿಂದ ಅಶೂರೆನ್ಸ್ ಲೆಟ್ರಲ್ಲೇ ಬರ್ಕೊಡ್ತೀವಿ ನಾವು, ಬೇರೆ ಭಾಷೆ ಮಾಡಲ್ಲ.
ಮಾಡಲ್ಲ, ಬೇಕಾದ್ರೆ ರೈಟಿಂಗಲ್ಲೇ ಕೊಡ್ತೀನಿ, ಬರೋ ವರ್ಷ ಮಾಡಲ್ಲ.
ಮೇಡಮ್, ಇವಾಗ ಎರಡು ಅಂತ ನಾವು ಕೊಡ್ತು ಅಂದ್ರೆ ಬೇರೆ ಸ್ಕೂಲ್ ಅವರೆಲ್ಲ ಇದನ್ನೇ ಹಿಡ್ಕೊಂಡು ಮಾತಾಡ್ತಾರೆ.
ನಮ್ಗೆ ಗುರುಕುಲದವರು ಸಿದ್ಧಲಿಂಗೇಶ್ವರ ಅವ್ರಿಗೆಲ್ಲ ಕೊಟ್ಟಿದೀವಿ, ಅವರೆಲ್ಲ ಹಿಡ್ಕೊಳಕ್ ಶುರು ಮಾಡ್ತಾರಾಗ.
ಅದ್ನಾಗ ಅವಾಗ ಏನು ಉತ್ತರ ಕೊಡೋಣ?
ಅವರು ನಮ್ಗೆ
ಸಿದ್ಲಿಂಗೇಶ್ವರ ಅವ್ರಿಗೂ ಲಾಸ್ಟ್ ಟೈಮ್
ನೀವು
ಹೋಗಿದ್ರಿ ಯಾವಾಗ ಹೋಗಿದ್ರಿ.
ನಾವು ಹೋಗಿ ಹೇಳಿದ್ವಿ,
ಹೇಳ್ದಲ್ಲ ತಪ್ಪು ಅಂತ ನಾವು ಹೇಳ್ತೀವಿ.
ಅಪ್ಪ, ನೀವು ಲಾಸ್ಟ್ ಟೈಮ್
ಅದಕ್ಕೆ ಅವ್ರೇನ್ ಮಾಡಿದ್ರು,
ನಾನು ಇನ್ನೊಂದು
ಹೇಳಿದ್ರಿ.
ಚೌಟ್ರಿಯಲ್ಲೇ ಮಾಡ್ಬಿಟ್ರು.
ಹೇಳ್ತೀನಿ, ಇದು ಹೇಳ್ತೀನಿ ಕೇಳಿ ಮೇಡಮ್.
ಲಾಸ್ಟ್ ಇಯರ್ ಹೇಳಿ ಈ ವರ್ಷ ಮಾಡಿರೋ ತಪ್ಪು ಗುರುಕುಲ. ನಾವು ಬರೋ ವರ್ಷ ಮಾಡಿದ್ರೆ ನಮ್ಗೆ ತಪ್ಪು.
ಅಲ್ಲಲ್ಲ ಮೇಡಮ್, ಇದನ್ನ ನಾನು ಹೇಳೋದ್ ಕೇಳಿ.
ಇದು ಒಂದು ಫಸ್ಟ್ ವರ್ಷ ನಾವು ಕೇಳ್ತಾ ಇದ್ದೀವಿ ಅಲ್ವಮ್ಮ?
ಲಾಸ್ಟ್ ವರ್ಷ, ಇವಾಗ ನಿಮ್ಮ ಮಾತಿಗೆ ಬರ್ತೀನಿ, ನಿಮ್ಮ ಮಾತಿಗೆ ಬರ್ತೀನಿ.
ಲಾಸ್ಟ್ ಇಯರ್ ನೀವು ಹೇಳಿದ್ದು. ಹಾಂ
ಲಾಸ್ಟ್ ವರ್ಷ ಸಿದ್ಧಲಿಂಗೇಶ್ವರ ಸ್ಕೂಲು ಇದೇ ಸ್ಕೂಲೇ ಮಾಡ್ತು. ಅವರು ಇಷ್ಟಕ್ಕೂ ನಾಲ್ಕು ಗೋಡೆ ಮಧ್ಯ ಚೌಟ್ರಿಲಿ ಮಾಡೋದವರು.
ಹ್ಞೂ
ಅವ್ರು ಹೋಗಿ ಒಂದು ಪತ್ರ ಕೊಟ್ವಿ ಅಷ್ಟೇ, ಹಿಂಗೆ ಮನವಿ ಪತ್ರ ಕೊಟ್ವಿ. ಯಾವಾಗ ಇನ್ನೊಂದು 8 ದಿನ ಇರಬೇಕಿದ್ದಾಗ ತಗೊಂಡೋಗಿ ಪತ್ರ ಕೊಟ್ವಿ, ಯಾವುದೇ ಕಾರಣಕ್ಕೂ ಕನ್ನಡ ಬಿಟ್ಟು ಬೇರೆ ಮಾಡಂಗಿಲ್ಲ ಅಂತ. ಇದ್ದಂಥ ಹಿಂದಿ, ತಮಿಳ್, ತೆಲುಗು ಎಲ್ಲ ಕನ್ನಡಕ್ಕೆ ಕನ್ವರ್ಟ್ ಮಾಡಿ ನಾಲ್ಕು ಗೋಡೆ ಮಧ್ಯ ಮಾಡಿದ್ರು, ಸಂಪೂರ್ಣ ಕನ್ನಡ ಕಾರ್ಯಕ್ರಮ ಅಲ್ಲ, ನೀವು ಮಾಡಿ ದೊಡ್ಡ ಒಳಗಡೆ ಮಾಡಿದ್ರು ನೀವು ಮಾಡ್ಕೊಳ್ಳಿ, ನಾವು ಕೇಳಲ್ಲ.
ಆಗ ಚೌಟ್ರಿ ಒಳಗೆ ಮಾಡಿದ್ರು ಮಾಡಬಾರ್ದ ಇವಾಗ? ಮಾಡಿದ್ರು ಪರವಾಗಿಲ್ವಾ? ಅವಾಗ ಏನು ಅಲ್ಲ.
ಆವಾಗ ನಾವು ಬಂದು ಖಂಡಿತವಾಗ್ಲೂ ಕೇಳಲ್ಲ. ಯಾಕಂದ್ರೆ ನಾಲ್ಕು ಗೋಡೆ ಮಧ್ಯೆ ಇನ್ನೊಬ್ರು ಮನೆಗೆ ಹೋಗ್ಬಿಟ್ರೆ ನೀನು ಕನ್ನಡನೇ ನೋಡಬೇಕು ಅಂತ ಹೇಳೋಕ್ಕೂ ನನಗೆ ಇಲ್ಲ, ಯಾರಿಗೂ ಇಲ್ಲ ಮೇಡಮ್ ಅದು. ಆದ್ರೆ ನಾವು ಕೇಳ್ತೀವಿ, ನಾವು ಅಲ್ಲ ಮನೇಲಾದ್ರೂ ದಯವಿಟ್ಟು ಕನ್ನಡ ನೋಡ್ರಪ್ಪ ಅಂತ ಕೇಳ್ಬೋದು ನಾವು. ಆದ್ರೆ ನೀವು ನೋಡಲೇಬೇಕು ಅಂತ ನಾವು ಅಲ್ಲಿ ಬಂದು ಹೇಳೋಕ್ಕಾಗಲ್ಲ. ಆ ಹಿತದೃಷ್ಟಿ ನಾವು ಹೇಳ್ತಾ ಇದೀವಿ, ಸಾರ್ವಜನಿಕ ಸ್ಥಳ. ನಾಳೆ ದಿನ ಇವ್ರು ಬಂದು ನನ್ನ ಪ್ರಶ್ನೆ ಮಾಡ್ಬೋದು, ಗುರುಕುಲ ಸ್ಕೂಲ್ ಅವ್ರು ಬಂದು ನಮ್ಮನ್ನ ಪ್ರಶ್ನೆ ಮಾಡ್ಬೋದು, ಸಿದ್ಧಲಿಂಗೇಶ್ವರದವ್ರು ಪ್ರಶ್ನೆ ಮಾಡ್ಬೋದು, ಇನ್ನೊಂದು ಸ್ವಲ್ಪ ದಿನ ಇವ್ರದ್ದು ಬರ್ತಾ ಇದೆ ಅದು ಸೆಂಟ್ ಮಾರ್ಟಿನ್ಸ್ ಅವ್ರದ್ದು, ಅವರು ಬಂದು ಪ್ರಶ್ನೆ ಮಾಡ್ಬೋದು. ಸರ್ ಅವ್ರಿಗೆ ಬಿಟ್ಟು ನಮಗೂ ಬಿಟ್ಬಿಡಿ, ಇದೊಂದು ವರ್ಷ ಬಿಟ್ಬಿಡಿ, ಮುಂದಿನ ವರ್ಷದಿಂದ ಕನ್ನಡ ಮಾಡ್ತೀವಿ ಅಂದಾಗ ನಾವು ಅಲ್ಲಿ ಏನು ಉತ್ತರ ಕೊಡೋಕ್ಕಾಗಲ್ಲ.
ಅಷ್ಟೇ ಹೇಳೋದು.
ನಾನು ಇದರಿಂದ ಮಾತ್ರ, ನೀವು ಬರೀ ನಿಮ್ದು ಒಂದು ಸ್ಕೂಲ್ ನೋಡ್ತಾ ಇದ್ದೀರಾ ಮೇಡಮ್, ನಾನು ಸುತ್ತಮುತ್ತ ಇರೋ ಎಲ್ಲ ಸ್ಕೂಲ್ಗಳನ್ನ ನಾನು ನೋಡಬೇಕು. ಯಾಕಂದ್ರೆ ಮೇಡಮ್ ನೋಡಿ, ಈ ವಯಸ್ಸಿನ ಹುಡುಗರನ್ನ ಇಟ್ಕೊಂಡು ಕನ್ನಡದ ಬಗ್ಗೆ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ಅವ್ರ ಮನ್ಸಲ್ಲಿ ಕನ್ನಡ ಯಾಕೆ ಬಂತು ಅಂದ್ರೆ ಸ್ಕೂಲಲ್ಲಿಂದ ಅವ್ರಿಗೆ ಕನ್ನಡದ ಅಭಿಮಾನ ತುಂಬಿದ್ದಕ್ಕೆ ಅವ್ರು ಇವತ್ತು ಬಂದು ಬೀದಿಲಿ ನಿಂತ್ಕೊಂಡು ಗಟ್ಟಿಯಾಗಿ ಹೋರಾಟ ಮಾಡಿ ಧ್ವನಿ ಎತ್ತುತ್ತಾರೆ.
ಅದೇ ಅದೇ.
ಇವ್ನು ನೋಡಿ, ಈ ಹುಡುಗ ಡಿಸೆಂಬರ್ 22 ತಾರೀಕು ಹೋರಾಟ ಮಾಡಿ ಜೈಲಿಗೆ ಹೋಗಿದ್ ಬಂದ ಕನ್ನಡಕ್ಕೋಸ್ಕರ.
ಹೌದಾ?
ಯಾವ ಖುಷಿಗೆ? ಪ್ರತಿ ತಿಂಗಳು ನಾನು ಕೋರ್ಟಲ್ಲಿ ನಿಂತ್ಕೊಂತೀನಿ, ಯಾವ ಖುಷಿಗೆ? ನಮ್ಮ ಭಾಷೆ ನಾವುಗಳು ಉಳಿಸ್ಬೇಕು, ಕನ್ನಡಿಗರು ನಾವಲ್ಲದೆ ಬೇರೆ ಯಾರು ಬಂದು ಕನ್ನಡಕ್ಕೋಸ್ಕರ ನಿಂತ್ಕೊಳ್ಳಲ್ಲ. ಅಂದಾಗ ನೀವುಗಳೇ ಕನ್ನಡದವರಾಗಿ
ಅಲ್ಲ, ನೀವು ಏನು ಕೇಳ್ತಾರೋ ಅದಕ್ಕೆ 100% ನಾವು ಸಪೋರ್ಟ್ ಕೊಡ್ತೀವಿ, ನಾವು
ಅಲ್ಲ, ನೀವು ಹೇಳೋದು ನನ್ಗೆ ಅರ್ಥ ಆಗ್ತಿದೆ
ಕೊಡ್ತೀವಿ.
ಸಪೋರ್ಟ್ ಮಾಡ್ತೀವಿ ಅಂತ
ಅಣ್ಣ.
ಕನ್ನಡ ನಮ್ ಮಾಡ್ಲೇಬೇಕು.
ಹೇಳ್ತಿಲ್ಲ. ಬಟ್ ಇದು
ನಾವು
ಸರ್ ಖಂಡಿತವಾಗ್ಲೂ ನಾನು
ನೆಕ್ ಮೂಮೆಂಟು ನಮಗೆ,
ನೆಕ್ ಮೂಮೆಂಟ್ ಇದೆ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಹೇಳ್ತೀನಿ, ನೆಕ್ ಮೂಮೆಂಟೇ ಮೇಡಮ್. ನಾನು ನಿಮ್ಮ ದಯಮಾಡಿ ನಾನು ಮನವಿ ಮಾಡ್ತೀನಿ, ಕನ್ನಡ ವಿಚಾರದಲ್ಲಿ
ತೀರಾ ನೆಕ್ ಮೂಮೆಂಟ್ ಇದು ನಮಗೆ.
ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ರಾಜಿ ಆಗಲ್ಲ ಮೇಡಮ್. ಕನ್ನಡದ ವಿಚಾರದಲ್ಲಿ ದಯವಿಟ್ಟು ರಾಜಿ ಕರಿಬೇಡಿ, ನಾವು ರಾಜಿ ಆಗಲ್ಲ. ದಯವಿಟ್ಟು ನೀವು ರಾಜಿಯಾಗಿ ಕನ್ನಡದ ಕಾರ್ಯಕ್ರಮಗಳು ಕೊಟ್ಬಿಡಿ, ನಾವು ಅಷ್ಟೇ ಕೇಳ್ಕೊಳ್ಳೋದು. ಒಂದು ಕನ್ನಡದ ಹಾಡುಗಳ ವಿಚಾರಕ್ಕೋಸ್ಕರ ಈ ಥರ ಬಂದು ಕೂತು ಮಾತಾಡೋ ಅವಶ್ಯಕತೆನೇ ಇಲ್ಲ ಮೇಡಮ್. ನಿಮ್ಮ ಮನ್ಸಲ್ಲೇ ಒಂದು ಹೌದಪ್ಪ ಅವ್ರು ಕೇಳಿದ್ರೆ ನ್ಯಾಯ ಇದೆ ಅಂದ್ಬಿಟ್ಟು ನೀವೇ ಕಲೀರ ಒಂದು 7 ದಿನ ಕಲಿಯೋಕ್ಕಾಗಲ್ಲ ಅಂದ್ಬಿಟ್ಟು ನೀವು ಕಲಿಸ್ಬೇಕು. ತಗೊಳ್ಳಿ ಒಂದು ಸರ್ 1 ಅವರ್ ಎಕ್ಸ್ಟ್ರಾ ತೊಗೊಂಡು ಕಲಿಸಿ ಸರ್, ಯಾಕೆ ಸರ್ ಆಗಲ್ಲ?
ಬ್ರದರ್, 4 ಅವರ್ ಎಕ್ಸ್ಟ್ರಾ ತಗೊಳ್ಳೋಣ, ಹೇಳೋದು ಕೇಳಿ, 4 ಅವರ್ ಎಕ್ಸ್ಟ್ರಾ ತಗೊಳ್ಳೋಣ, ಅದು ಪ್ರಶ್ನೆ ಇಲ್ಲ.
ಬೇಕಾದ್ರೆ ನಾನೇ ಬಂದು ನಿಂತ್ಕೊಳ್ಳ, ನಾನೇ ಬಂದು ನಿಂತ್ಕೊಳ್ಳ.
ಆ ಸೈಜ್ ನೋಡಿ, ಆ ಸೈಜ್ ನೋಡಿ,
ಚಿಕ್ಕ ಮಕ್ಕಳು ಎರಡನೇ ನಾಲ್ಕು
ಅರ್ಥ ಆಗುತ್ತೆ ಸರ್.
7ನೇ ಕ್ಲಾಸ್ 8ನೇ ಕ್ಲಾಸ್ ಮಕ್ಕಳಿಗೆ
ಎರಡು ಬಂದಿಲ್ಲ, ಮಿಕ್ಕಿದೆಲ್ಲ ಚೇಂಜ್ ಮಾಡ್ಬಿಡ್ತೀವಿ.
ಸರ್ 5ನೇ
ಐದಕ್ಕೆಲ್ಲ ಚೇಂಜ್ ಮಾಡ್ಬಿಡು.
ಎಂಟನೇದವರು ಕಲಿಬೋದು.
ಕ್ಲಾಸ್ ಚೇಂಜ್ ಮಾಡಿದ್ದೀನಿ ಅಂತೀರಾ, 8ನೇ ಕ್ಲಾಸ್ದು ಚೇಂಜ್ ಆಗಿಲ್ಲ.
ಇದು ಚೇಂಜ್ ಇದು ಚೇಂಜ್ ಮಾಡ್ತೀವಿ, ಮಾಡ್ತಾ ಇದ್ ಮಾಡ್ಬಿಡ್ತೀವಿ.
ಅದನ್ನ ನಾವು ನಾನು ನಿಮ್ಗೆ ಏನು ಹೇಳ್ತೀನಿ ಹೇಳಿ, ಅದನ್ನೆಲ್ಲ ಮಾಡ್ಸೋಣ ಅಂತ ನಾವು ಇದು ಮಾಡ್ತಾ ಇದೀವಿ, ಸರಿನಾ?
ಹಿಂದಿ ಸಾಂಗ್ಸ್ ಇವಾಗ ಕನ್ನಡಕ್ಕೆ ಅನುವಾದ ಅದು ಮಾಡ್ತೀವಿ. ಇದರಿಂದ ಇದು ಎರಡಕ್ಕೆ ಕೇಳ್ತಾ ಇರೋದು.
ಬಟ್ ಈ ಚಿಕ್ಕ ಮಕ್ಳ ಸೈಜಿಗೆ ನಾವು ಅದು ಇದು ಮಾಡೋಕ್ಕಾಗಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ.
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಕನ್ನಡ ವಿಚಾರದಲ್ಲಿ ರಾಜಿ ಕೇಳಬೇಡಿ, ನಾವು ಆಗಲ್ಲ.
ಸರ್, ನೀವು ಮಾಸ್ಟ್ರು ಮನ್ಸು ಬಿಟ್ರೆ ನೀವು ಏನ್
ಕೇಳಿ, ಯಾಕೆಂದ್ರೆ
ಆಮೇಲೆ ನಾನು ನೀವು
ಬೇಕಾರ
ಕೇಳಿ,
ಅಲ್ಲ ಮೇಡಮ್, ನಾನು
ಮಾಡ್ಬೋದು, ಏನಲ್ಲ,
ಇವತ್ತು ಸಂತೋಷ ಅವರೇ ಕೇಳಿ
ನಿಮ್ ಬಗ್ಗೆ ಖುಷಿ ಆಯ್ತು ಯಾಕೆ ಗೊತ್ತಾ, ಒಂದು
ನೀವು ಮನ್ಸು ಬಿಟ್ರೆ ಏನಾರ ಮಾಡ್ಬೋದು.
ಕೇಳಿ ಹೇಳಿ,
ಮಾತು ಹೇಳಿದ್ರಿ, ಯಾವ್ದಾದ್ರು ಬಡವ್ರ ಮಕ್ಳಿದ್ರೆ ಕರ್ಕೊ ಬನ್ನಿ,
ಮಾಸ್ಟರ್ ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ಬೇಕು, ಮಕ್ಕಳು ಕಲ್ಸೋದು ಎಷ್ಟು
ಸೀರಿಯಸ್ ಆಗಿ ಮಾಡ್ತೀವಿ.
ಅಲ್ಲ,
ನಾವು ಮಾಡ್ತೀವಿ.
ಕಷ್ಟ ಅಂತ.
ಕನ್ನಡ ನಾವ್ ಹೇಳ್ತೀವಿ,
ನನ್ಗೆ ಆ ಮಾತು ತುಂಬಾ
ಇಲ್ಲ ಇಲ್ಲ ಕೇಳಿ,
ಕನ್ನಡ ಮಾಡ್ತೀವಿ ಇಲ್ಲ,
ಇಷ್ಟ ಆಯ್ತು, ಅದನ್ನ
ಇವತ್ತು
ಮಾಸ್ಟರ್
ಪ್ಲೀಸ್
ಗೌರವಿಸ್ತೀನಿ.
ಸಂತೋಷ್ ಅವರೇ ಕೇಳಿ, ನೀವು ಬಂದಿರ ಅಂತ
ಜಾಗದಲ್ಲಿ ನಿಂತ್ಕೊಂಡು
ಕನ್ನಡ ನಾವ್ ಕೇಳ್ತಾ ಏನು ಕೇಳ್ತಾ ಇಲ್ಲ,
ನಾನು ಈ ಮಾತು ಹೇಳ್ತಿಲ್ಲ.
ಮಕ್ಕಳನ್ನ
ಚೇಂಜ್ ಆಗಲ್ಲ ನನ್ನ ಮಾತ್ರ.
ಸಂತೋಷ್ ಅವರೇ, ಮೇಡಮ್, ಸಂತೋಷ್ ಅವರೇ, ನೀವು ಬಂದು ಇಲ್ಲಿ
ಸುಲಭವಾಗಿ ಬೇಗ ಕಳ್ಸೋದಕ್ಕಾಗ
ನೀವ್ ಮೇಡಮ್ ಮಿಸ್ ಹೆಂಗಾರ
ಒಂದು ಸೆಕೆಂಡ್, ಒಂದು ನಿಮಿಷ
ಒಂದು ನಿಮಿಷ,
ಆಯ್ತದೆ.
ಒಂದು ನಿಮಿಷ, ನೀವು ಬಂದಿರಂತ ನಾವು ಈ ಮಾತು ಹೇಳ್ತಿಲ್ಲ.
ಒಂದು ನಿಮಿಷ ಹೇಳ್ತಾರೆ.
ನಿಮ್ಗೆ ಸೀನಿಯರ್ ಟೀಮ್ಸ್ ಯಾರು, ಈ ಗಂಗಾಧರನ್ ಟೀಮ್ ಇದೆಯಲ್ಲ, ಅವರು ನಮ್ಮ ಜೊತೆಲಿದ್ದಾರೆ. ಇವತ್ತಿಗೂ ಅವ್ರು ಹೇಳಿರೋ ಮಾತಿಗೆ ನೂರಾರು ಮಕ್ಕಳಿಗೆ ನಾವು ಅಡ್ಮಿಷನ್ಸ್ ಕೊಟ್ಟಿದ್ದೀವಿ.
ಖಂಡಿತವಾಗ್ಲೂ ಸರ್, ಅದು ನಮ್ಗೆ ಗೊತ್ತು, ಆ ಗೌರವ ನಮ್ಗಿದೆ
ಆದರೆ ಅವರು ನಮ್ಮ ಜೊತೆಗೆ ಇದ್ದು ಬಂದಿದ್ದಾರೆ. ನಮಗೆ ನಾವು ನಿಮಗೆ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಿಲ್ಲ.
ಅಲ್ಲ, ನನಗೆ ಗೊತ್ತಿದ್ರೆ ನಾನು ಆಡ್ಸಕ್ಕೆ ಹೋಗ್ತಿರ್ಲಿಲ್ಲ.
ಮೇಡಮ್. ಇಷ್ಟೇ ಅವೇನ್ ಗೊತ್ತಾ, ಇದು
ನಾವು ನಿಮಗೆ
ನನಗೆ ಆಡ್ಸಕ್ಕೆ ನನಗೆ
ಮುಂಚೆಯಿಂದಾನೇ ಇರೋ ಕಾನೂನು, ಯಾರು ಪ್ರಶ್ನೆ ಮಾಡ್ತಾ
ನಾವು ನಿಮ್ಗೆ ಬೆಲೆ ಕೊಡಲ್ಲ ಅಂತಾನೆ ಹೇಳ್ತಿಲ್ಲ.
ಹಿಂಸೆ
ಇರ್ಲಿಲ್ಲ.
ಗೊತ್ತಿಲ್ಲ, ಒಂದ್ ತಿಂಗಳು
ಆಗೋಯ್ತಮ್ಮ
ಅಲ್ಲ,
ಮುಂಚೆ ಬಂದಿರೋದು ಆಡ್ಸಕ್ಕೆ
ನನಗೆ.
ಮುಂಚೆಯಿಂದಾನೇ ಇತ್ತು ಮೇಡಮ್, ಯಾರು ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ.
ಹೋಗ್ತಾ ಇರ್ಲಿಲ್ವಲ್ಲ.
ನಾವು ಇವಾಗ್ಲೂ ಇನ್ನೂ ಪ್ರಶ್ನೆ ಮಾಡ್ತಾ ಇರ್ಬೇಕು
ನನಗೆ ಹಿಂಸೆ ಆಗೋಯ್ತಪ್ಪ. ಆ ಕಡೆ ಮಕ್ಕಳದು
ನೆಕ್
ಅಂದ್ರೆ ಕೈ ತಪ್ಪು
ನೋಡ್ಲಾ?
ಮೂಮೆಂಟ್ ದಯವಿಟ್ಟು ಇದು ಮಾಡಬೇಡಿ.
ಹೋಗ್ಬಿಡುತ್ತೆ ಸರ್.
ಅಲ್ಲ, ನನ್ಗೆ ಹೆಂಗಂದ್ರೆ ಮಕ್ಕಳನ್ನೇ
ಖಂಡಿತವಾಗ್ಲೂ ಆಗಲ್ಲ.
ಇವತ್ತು ಕೇಳಿ, ನೆಕ್
ನೋಡ್ಲಾ, ನಿಮ್ದೇ ನೋಡ್ಲಾ?
ಖಂಡಿತವಾಗ್ಲೂ ಕನ್ನಡ ವಿಚಾರದಲ್ಲಿ ಅಲ್ಲ,
ಮೂಮೆಂಟಲ್ಲಿ ಇದೊಂದು ಮಾಡಿಬಿಡಿ ನಮಗೆ.
ಅಲ್ಲ, ಇದು ಎರಡು ಸಾಂಗ್ ನಾನು
ಖಂಡಿತವಾಗ್ಲೂ ಈ ವಿಚಾರದಲ್ಲಿ ರಾಜಿ ಇಲ್ಲ.
ಮುಂದಿನ ಸಲ ನೀವೇನು ಕೇಳಿದ್ರು ನಾವು ಮಾಡಕ್ ರೆಡಿ ಇದೀವಿ.
ಹೇಳೋದು ಅರ್ಥ ಮಾಡ್ಕೊಳ್ಳಿ ಅಮ್ಮಮ್ಮ. ಈ ಎರಡು ನಾನು ಬೇಕಾದ್ರೆ ಲೆಟ್ರಲ್ಲಿ ರಿಕ್ವಸೇಷನ್ ನಿಮಗೆ ಕೊಡ್ತೀನಿ, ಅದಿಟ್ಕೊಂಡು ನೀವು ತೋರಿಸ್ಕೊಳ್ಳಿ.
ನಿಮ್ಗೆ ಇನ್ನೂ ಬೇಕಾ
ಒಂದು ವರ್ಷ
ಈ ವರ್ಷ ಬಿಟ್ಟು ಬರೋ ವರ್ಷದಿಂದ ಏನಾದ್ರೂ ಇದ್ರೆ ನಮ್ಮಿಂದ ನಿಮಗೆ ಈ ತೊಂದರೆ ನಾವು ಕೊಡಲ್ಲ, ನಿಮಗೆ ಈ ಧರ್ಮ ಸಂಕಟಕ್ಕೆ ನಾನು ಸಿಗ್ಸಲ್ಲ.
ಆನ್ ಸ್ಟೇಜು?
ನಾನು ಈಗ ಅಶ್ಯೂರೆನ್ಸ್ ಮಾಡ್ತೀನಿ.
ಇನ್ನು ಇದಕ್ಕಿಂತ ಹೆಚ್ಚಿಗೆ ಬೇಕಾ? ಆನ್ ಸ್ಟೇಜು ಪ್ರೋಗ್ರಾಮ್ ಶುರು ಆಗೋಕ್ ಮುಂಚೆ
ಲೆಟರ್ ಪ್ಯಾಡಲ್ಲೇ ಲೆಟರ್ ಕೊಡ್ತೀವಿ.
ಹಾಂ,
ನಾನು ಪ್ರತಿಯೊಬ್ಬರು ಸಾರಿ ಕೇಳ್ಬಿಟ್ಟು
ಅವ್ರು ಅದೇ ತಗೊಂಬಂದು ತೋರಿಸಿ, ನಾವು ಒಂದು ಸಾಂಗ್
ಇಲ್ಲಪ್ಪ,
ನಾನು ಪ್ರೋಗ್ರಾಮ್ ಶುರು ಮಾಡ್ತೀನಿ.
ಆಡ್ಬೋದಲ್ಲ.
ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಒಂದು ಸ್ವಲ್ಪ.
ಅವ್ರೇ ತಗೊಂಬಂದು ಹಂಗೆ ತೋರಿಸ್ರೆ ಅದೇ ನಾವ್ ಹೇಳಕ್ಕಾಯ್ತದ?
ಅಲ್ಲ, ಅದು ನೀವು ಅವ್ರಿಗೆ
ನಾನು ಇವಾಗ ಲೆಟರ್
ನಮ್ದೇ
ಲಾಸ್ಟ್ ಇಯರ್
ಪ್ಯಾಡಲ್ಲೇ
ತೋರಿಸಲ್ಲ.
ಪ್ರೋಗ್ರಾಮ್ ಶುರು ಮಾಡೋಕ್ ಮುಂಚೆನೂ ಬೇಕಾದ್ರೆ ನಾನು ಹಿಂದಿ ಸಾಂಗ್ ಆಡ್ಸೋದು ಬೇಕಾದ್ರೆ ನಾನು ಕ್ಷಮೆ ಕೇಳಿ ನಾನು ಶುರು ಮಾಡ್ತೀನಿ, ಸರಿನಾ?
ಕ್ಷಮೆ ಬೇಕಾದ್ರೆ ಪಬ್ಲಿಕ್ ಆಗಿ
ಇನ್ನೂ ಮಾಡೋಣ,
ಮೇಡಮ್,
ಕೇಳ್ಕೊಳ್ಳಿ.
ಇದಕ್ಕಿಂತ ಇನ್ನೇನು ಮಾಡೋಣ ಹೇಳಿ.
ನೀವು ಹೇಳ್ತೀನಿ ಕೇಳಿ, ನೀವು ಗುರುಗಳು, ನೀವು ಕ್ಷಮೆ
ನೀವು ಗುರುಗಳು ಮ್ಯಾಮ್, ಕ್ಷಮೆ ಕೇಳಬೇಡ ಮ್ಯಾಮ್.
ಅಲ್ಲಮ್ಮ,
ಮತ್ತೆ ನೀವು
ಕೇಳಿ ಅಂತ ನಾವು ಹೇಳ್ತಾ ಇಲ್ಲ.
ನನಗೆ ಹೆಂಗ ಆಗ್ಬಿಟ್ಟಿದೆ ಗೊತ್ತಾ
ಇಷ್ಟು ಅಧ್ಯಕ್ಷ
ನೀವು ಇಷ್ಟು ಜನನ ವಿದ್ಯಾಭ್ಯಾಸ ಕೊಟ್ಟು ಇವತ್ತು ನಾವು ಈ ಮಟ್ಟದಲ್ಲಿ ಮಾತಾಡ್ತೀವಿ ಅಂದ್ರೆ ನಿಮ್ಮಂತ ಗುರುಗಳಿಂದಾನೇ ನಾವು ಮಟ್ಟದಲ್ಲಿ ಮಾತಾಡ್ತಾ
ಅಮ್ಮ, ಆ ಮಕ್ಕಳಿಗೆ ಕ್ಯಾನ್ಸಲೇ ಮಾಡ್ಬಿಡೋಣ, ಟೆನ್ಷನ್ ಬೇಡ ಅಂದ್ರೆ ಆ ಮಕ್ಕಳು ಅಳ್ತಾ ಇದ್ದಾರೆ.
ಮ್ಯಾಮ್, ಯಾಕಂದ್ರೆ ನಾವು
ಇರೋದು.
ನಾನು ನಿಮ್ಗೆ ಕರೆದಿದ್ದು ಒಂದೇ ಕಾರಣ, ಅವ್ರು ರೆಸ್ಪೆಕ್ಟ್ ಕೊಟ್ಟು ನಮ್ಗೆ ಲೆಟ್ರ್ ಕೊಟ್ಟಿದ್ದಾರೆ, ಅದಕ್ಕೆ ರೆಸ್ಪೆಕ್ಟ್
ನಿಮಗ್ ಬಿಟ್ಬಿಡ್ಬೋದು, ಯಾಕಂದ್ರೆ ನೆಕ್ಸ್ಟ್ ಗುರುಕುಲನೇ ಇರೋದು ಇನ್ನೊಂದು 15 ಡೇಸ್ 20
ಇಲ್ಲ,
ಕೊಟ್ಟು ನಾವು ಉತ್ತರ
ಡೇಸ್ ಇದೆ ಅಷ್ಟೇ.
ನಾನು ಏನ್ ಹೇಳ್ತೀನಿ ಅಂದ್ರೆ, ನನ್ಗಿದು ಮುಂಚಿತವಾಗಿ ಗೊತ್ತಿದ್ರೆ ಖಂಡಿತ ನಾವು ಆ ಥರ ಕನ್ಸ್ಟ್ರಕ್ಷನ್ ಮಾಡೋ
ಕೊಡಬೇಕು, ಕರೆಕ್ಟಾ? ಅದಕ್ಕೆ ನಾನು ನಿಮ್ಗೆ ಕರೆದಿದ್ದೀನಿ. ಹೇಳಿ
ದೈವಾರಾಧನೆನೂ ಬೇಡ ಸರ್, ದೈವಾರಾಧನೆ ಕನ್ನಡದಲ್ಲೇ ಮಾಡಿ.
ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು ಅವ್ರಿಗೆ ಆರಿಂದ ಕಳಿಸ್ತಾ ಇದ್ವಿ 10 ಮಕ್ಕಳನ್ನ.
ನಾನು ಹೇಳ್ತೀನಿ ಕೇಳಿ, ದೇವ್ರಿಗೆ, ನಿಮ್ಮ ದೇವ್ರಿಗೆ ಕನ್ನಡ ಬರಲ್ಲ ಅಂದ್ರೆ ನನಗೆ ನಿಮ್ಮ ದೇವರು ಬೇಡ ಸರ್.
ನಮ್ ಸರ್ ಕೇಳಿ ಹೇಳೋದು ಕೇಳಿ, ದೇವರು ಎಲ್ಲದರಲ್ಲೂ ದೇವರೇ, ಸರಿನಾ?
ನಾನು ನೇರವಾಗಿ ಹೇಳ್ತೀನಿ, ಕನ್ನಡ ದೇವರೇ ಬೇಡ ಅಲ್ವಾ? ದೇವ್ರಿಗೆ ಯಾವ ಭಾಷೆ ಹೇಳಿದ್ರು ಅರ್ಥ ಆಗುತ್ತೆ ಅಂದಾಗ ಕರ್ನಾಟಕ ಕನ್ನಡದಲ್ಲಿ ಮಾಡಿ ಮಾಡ್ಬೋದಲ್ಲ.
ಮತ್ತೆ ಎಲ್ಲದರಲ್ಲೂ ಮಾಡೋಣ ಸರ್.
ಅದೊಂದು ಕನ್ನಡದಲ್ಲಿ ಮಾಡ್ಕೊಡಿ. ನೀವು ಕೇಳಿರೋದು ನೋಡಿ,
ಸರ್ ಸರಿ ಸರ್, ಈ ಸುತ್ತಮುತ್ತ ಇರೋ
ಬಟ್ ನಾವು
ಎರಡನೇ ಕ್ಲಾಸು
ಇದನ್ನೇ ತಗೊಳ್ಳೋಣ, ಸ್ಟೇಟ್ಗಳನ್ನೇ ತಗೊಳ್ಳೋಣ.
ನೋಡಿ, ನಮ್ಗೆ ಅಭಿಮಾನ ಇರೋದಕ್ಕೆ ನೋಡಿ, ನಮ್ಮ ಈ ಸಾರಿ ಫಸ್ಟ್ ಪುನೀತ್
ಒಂದೇ ಒಂದು ತಮಿಳ್ನಾಡು ಇಲ್ಲ ಆಂಧ್ರ ಅಲ್ಲಿ ಒಂದೇ ಒಂದು ಕನ್ನಡ ಸಾಂಗು ಸರ್,
ಬ್ರದರ್, ನಾನಿಲ್ಲಿ
ಟ್ರಿಬ್ಯೂಟ್ ಟು ಪುನೀತ್ ಕುಮಾರ್ ಅಂತ ಅವ್ರಿಗೆ
ಒಂದೇ ಒಂದು.
ಕೇಳಿ, ನಾನಿಲ್ಲಿ
ಇಲ್ಲ ಮಾಡಿ
ಮಾಡ್ಸೋಣ ಅಂತಾನೆ ಮಾಡಿಸ್ತಾ ಇದ್ದೀವಿ
ಬೇರೆ ಸ್ಟೇಟ್ಗಳು ಕಂಪೇರ್ ಮಾಡ್ಕೊಂಡು ನಾನು
ಮೇಡಮ್, ನಾನು ಹೇಳಿಲ್ಲ ಪುನೀತ್
ಆಯ್ತಾ?
ಕಾಂಪನ್ಸೇಷನ್ ಮಾಡಕ್ ಕರೆದಿಲ್ಲ,
ನಮ್ಗೆ ಅಭಿಮಾನ ಇದೆ,
ರಾಜ್ಕುಮಾರ್ ಅವರಾಗ್ಲಿ, ದರ್ಶನ್ ಅವ್ರಾಗ್ಲಿ,
ನಾನು ರಿಕ್ವೆಸ್ಟ್ ಮಾಡಕ್
ಅದರಿಂದಾನೇ ನಾವು
ಅಲ್ಲ, ನೆಕ್ಸ್ಟ್
ಕರೆದಿರೋದು.
ಅವರಾಗ್ಲಿ
ಟೈಮ್ ನಾನು
ಇಲ್ಲ ಇಲ್ಲ, ಗೊತ್ತಾಯ್ತು.
ಕೊನೆಗೂ
ಇಲ್ಲಮ್ಮ,
ಅವರು
ಎಲ್ಲ ಇದಾರೆ ನೋಡಿ.
ಡ್ಯಾನ್ಸರ್
ನಾನೇನು ಹೇಳ್ತೀನಿ
ನಮ್ದ್ರಲ್ಲಿ ಆಡ್ತಾರೆ ಅಂದ್ರೆ ನಮ್ಗೂ ಅವ್ರ
ಟ್ರಿಬ್ಯೂಟ್ ಮಾಡೋಣ ಅಂತಾನೆ
ಅಂದ್ರೆ, ನೆಕ್ಸ್ಟ್
ಭಾಷೆ ಬೇಡ ಅಲ್ವಾ?
ಹಾಕಿದೀವಿ ನೋಡಿ ಪ್ರೋಗ್ರಾಮು
ಟೈಮು ನಾನು ನಿಮ್ಮ
ಅಲ್ಲ, ಓಕೆ, ನಾನೇ ಒಪ್ಕೋತಾ ಇದ್ದೀನಿ.
ಮಾಡ್ತೀವಿ.
ಸುತ್ತ ಗಂಗಣ್ಣ ಅಂತ ಯಾರಾದ್ರೂ ಒಬ್ರು ಕನ್ನಡದ ಲೀಡರ್ನ ಕರೆಸಿ ಒಂದಷ್ಟು ಭಾಷಣ ಮಾಡಿಸಿ, ಒಂದಷ್ಟು ಮಕ್ಳಿಗೆ ಒಂದಷ್ಟು ಪ್ರೇರಣೆ ಮಾಡಿಸಿ, ಅಷ್ಟೇ ನಾನು ಕೇಳೋದು.
ಆಯ್ತು, ಮಾಡ್ಸೋಣ.
ಸರಿ, ನಾ ಗಂಗಣ್ಣ ಅವ್ರು ಯಾರಾದ್ರು ದೊಡ್ಡ ದೊಡ್ಡ ಲೀಡರ್ಸ್ ಇರ್ತಾರೆ, ದಯವಿಟ್ಟು ಅಂಥವ್ರನ್ನ ಕರೆದಿ ಮಕ್ಳಿಗೆ ಒಂದಷ್ಟು ಭಾಷಣ ಮಾಡಿಸಿ, ಒಂದಷ್ಟು ಪ್ರೇರಣೆ ಮಾಡಿಸಿ.
ನಾವು ಇದಕ್ಕೆ ಮುಂಚೆ ಕೇಳಿ, ಇದಕ್ಕೆ ಮುಂಚೆ ನಾವು ನಮ್ಮದು ಶುರುವಾಗದೆ ಕನ್ನಡದ ಒಂದು ನಾವು ಸ್ಪೀಚ್ ಮಾಡಿಸ್ತೀವಿ. ಅಂದರೆ ಈ ನಮ್ಗೆ ಕವಿಗಳು ಏನೇನು ಮಾಡಿದ್ರು, ನಮ್ಗೆ ಈ ಸಾಹಿತ್ಯಗಳೆಲ್ಲ ಹೆಂಗೆ ಹೆಂಗೆ ಸಿಕ್ತು, ನಮ್ಮ ಸ್ಕೂಲ್ ಹೇಗೆ ನಡೆದು ಬಂದು, ಇದೆಲ್ಲ ಕನ್ನಡದಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಅದೇ ಭಾಷಣ ಇರುತ್ತೆ ನಮ್ಮದು.
ಕ್ಷೇತ್ರದ ಅಧ್ಯಕ್ಷರು ಸೀನಪ್ಪ ಅಂತ ಇದ್ದಾರೆ, ಅವ್ರು ಯಾರನ್ನಾದ್ರೂ ಕರೆಸಿ ಒಂದು ಭಾಷಣ ಮಾಡಿಸಿ, ಅವ್ರಿಗೆ ಏನಾದ್ರು ಒಂದು ಇದು ಇದು ಮಾಡಿಸಿ, ಜನರ ಒಂದಷ್ಟು ಅವ್ರು ಭಾಷಣ ಮಾಡೋದ್ರಿಂದ ಜನ ಒಂದಷ್ಟು ಇದಾಗ್ಬೋದು, ಅದೊಂದು ಮಾಡಿಕೊಡಿ ಅಷ್ಟೇ, ಇನ್ನೇನು ಬೇಡ.
ಮಾಡೋಣ, ಖಂಡಿತ ಮಾಡೋಣ. ಕೇಳಿ ಬ್ರದರ್, ಕನ್ನಡಕ್ಕೆ ನಿಮ್ಗೆ ಏನು ಬೇಕು ಹೇಳಿ, ನಾವು ಸಪೋರ್ಟ್ ಮಾಡ್ತೀವಿ. ಬಟ್ ಇದು ನೆಕ್ ಮೂಮೆಂಟ್ ಆಯ್ತಲ್ಲ, ಅದೊಂದೇ ಕಾರಣ ನಾನು ನಿಮ್ಮನ್ನ ಕರೆದು ರಿಕ್ವೆಸ್ಟ್ ಮಾಡ್ತಾ ಇರೋದು.
ಸರಿ,
Thanks
okay.
ಬರ್ತೀವಿ ಸರ್.
ಮಾ.